ನೋಡಿ ಇಲ್ಲಿ ಎಷ್ಟು ಗಾಡಿ ನಿಂತಿದಾವೋ ಅದ್ರಲ್ಲಿ ಯಾವ್ದೋ ಒಂದೋ ಎರಡು ಅಷ್ಟೇ ಲಾರಿ ಹೊರ್ತು ಇರೋವೆಲ್ಲ ಟ್ರೈಲರ್ ಗಾಡಿಗಳೇನೆ. ಟೈಮೇ ಸರಿ ಇಲ್ಲ, ಮತ್ತೆ ಪಂಚರ್ ಆಗೈತೆ. ಯಾವ ಇಲ್ಲಪ್ಪ ಅಂದ್ರೆ ನಿನ್ನೆ ಯಾವ ಟೈರ್ ಪಂಚರ್ ಆಗಿತ್ತು ಅದೇ ಟೈರೇ ಪಂಚರ್ ಆಗೈತೆ ಅಂತ ನೋಡಿ. ನಿನ್ನೆನು ಇಲ್ಲೇ ಹೋಗಿದ್ದು, ಸೇಮ್ ಹಿಂಗೆ ಹೋಗಿದ್ದು. ಓವರ್ಲೋಡ್ ಹೊಡಿಯೋದು ಅಂದ್ರೆ ರಾಜಸ್ಥಾನವರು ಇಂಥ ಗಾಡಿಗಳಿಗೆ ಏನಿಲ್ಲ ಅಂದ್ರೆ ಎಂಬತ್ತು ಟನ್ ನೂರು ನೂರು ಟನ್ವರೆಗೂ ಹಾಕ್ತಾರೆ. ಒಂದು ರೌಂಡು ಒಳ್ಳೆ ನಿದ್ದೆ ಮಾಡ್ಕೊಂಡು ಎದ್ದಾಳ ಅಷ್ಟೊತ್ತಿಗೆ ನಮ್ಮ ಶರತ್ ಬ್ರೋ ರಾಜಸ್ಥಾನ ಮರುಭೂಮಿಲಿ ಕರ್ಕೊಂಡ್ ಬಂದ್ಬಿಟ್ಟವ್ರೆ. ಮ್ಯಾಟ್ರ್ ಏನಪ್ಪಾ ಅಂದ್ರೆ ಪಾರ್ಟಿ ಬಂದು ಇವಾಗ ಫೋನ್ ಮಾಡ್ಬಿಟ್ಟು ನಾಳೆ ಬೆಳಗ್ಗೆ ಬನ್ನಿ ನಡೆಯುತ್ತೆ, ಖಾಲಿ ಆರಾಮಾಗಿ ಮಾಡ್ತೀನಿ, ನಾಳೆ ಮಧ್ಯಾಹ್ನ ಮೇಲೆ ಖಾಲಿ ಮಾಡೋದು ಅಂದ್ರು. ನನ್ನ ಗಾಡಿನ ಸದ್ಯಕ್ಕೆ ಇಲ್ಲೇ ನಿಲ್ಸ್ಬಿಟ್ಟಿದ್ದೀನಿ, ಆ ಕಡೆಯಿಂದ ಬರೋ ಗಾಡಿಗಳನ್ನೆಲ್ಲ ಫಸ್ಟ್ ಬಿಡೋಣ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ರಾಜಸ್ಥಾನ್ ಬಾರ್ಡ್ರಲ್ಲಿ ಇದ್ದೀವಿ, ಎಂ ಪಿ ರಾಜಸ್ಥಾನ್ ಬಾರ್ಡ್ರು. ಇನ್ನೊಂದು ಮುಂದೆ ಹೋದರೆ ಒಂದು kilometre M P Rajasthan border ಸಿಗುತ್ತೆ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಲಿಸಿ ಟೀ ಕುಡಿಯೋಕೆ ಹೋಗಿದ್ದು, ಟೈರೆಲ್ಲ ಚೆಕ್ ಮಾಡ್ಕೊಂಬಂದೆ. ಇಲ್ಲಿಂದ ಹೊರಡೋಕೆ ಬನ್ನಿ. ಇದು ಟೀ ಶಾಪು. ಶರತ್ ಬ್ರೋ ಇವಾಗ ಗಾಡಿ ಕೊಟ್ಟರು, ಮಲಗಿದ್ದಾರೆ. ನಾವು ಇವಾಗ ಇಲ್ಲಿಂದ ಗಾಡಿ ಓಡಿಸ್ತಾನೆ. ಟೈಮ್ ಬಂದು ಕರೆಕ್ಟಾಗಿ ಆರು ಕಾಲು. ಆ್ಯಕ್ಚುಲಿ ನಮ್ಗೆ ಲೆಫ್ಟ್ ಸೈಡ್ ಇರೋದು ಬಂದು ಎಂ ಪಿ ಬಾರ್ಡ್ರು, ಇವಾಗ ಕ್ಲೋಸ್ ಮಾಡಿದ್ದಾರೆ. ನಯಪುರ ನಯಗಾವ್ ಬಾರ್ಡ್ರ್ ಇದು. ಇದು ಬಂದು ಇವಾಗ ಕ್ಲೋಸ್ ಆಗಿರೋದ್ರಿಂದ ನಮಗೆ ಅನುಕೂಲ. ಇಲ್ಲ ಅಂದಿದ್ರೆ ಒಳಗೋಗಿ ಇಲ್ಲಾಂದ್ರೆ ಒಳಗೋಗಿ ಲಂಚ ಕೊಟ್ಟು ಹಿಂಗೆ ಬರಬೇಕಿತ್ತು. ಇವಾಗ ಬಾರ್ಡ್ರ್ ಇಲ್ಲದೆ ಇರೋದ್ರಿಂದ ಆರಾಮಾಗಿ ರಾಜಾರೋಷವಾಗಿ ಹೈವೇ ಟು ಹೈವೇ ಹೋಗ್ಬೋದು. ಮತ್ತು ರಾಜಸ್ಥಾನ್ ಬಾರ್ಡ್ರ್ ಸಿಗುತ್ತೆ, ಅವರು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಇನ್ನೂರು ಮುನ್ನೂರು ಕೊಟ್ಟು ಹೋಗೋದಷ್ಟೇ ಅಲ್ಲಿನೂ. ಬನ್ನಿ ಇವಾಗ ಇಲ್ಲಿಂದ ರಾಜಸ್ಥಾನ ಒಂದು ಪಾಸ್ ಮಾಡಿಬಿಟ್ರೆ ಮುಗೀತು. ಇಲ್ಲಿಗೆ ಕರೆಕ್ಟಾಗಿ ಎಂ ಪಿ ಮುಗಿಯುತ್ತೆ, ಇಲ್ಲಿಂದ ರಾಜಸ್ಥಾನ್ ಸ್ಟಾರ್ಟ್ ಆಗುತ್ತೆ. ಸುಮಾರು ರಾಜಸ್ಥಾನಲ್ಲಿ ಇವತ್ತು ಒಂದು ರಾತ್ರಿ ಒಂದು ಸಂಜೆ ಒಂದು ಐದಾರು ಗಂಟೆವರೆಗಂತೂ ಜರ್ನಿ ಮಾಡ್ತೀವಿ. ಒಂದು ಐನೂರು ಕಿಲೋಮೀಟ್ರ್ ಡ್ರೈವಿಂಗು ರಾಜಸ್ಥಾನಲ್ಲಿ ಇರುತ್ತೆ ಇವತ್ತು. ನೋಡೋಣ ರಾಜಸ್ಥಾನ ಹೆಂಗೆಂಗಿದೆ ತೋರಿಸ್ತೀವಿ ಬನ್ನಿ, ರೋಡ್ಸ್ ಹೆಂಗೆಂಗಿದಾವೆ ಏನನ್ ಕತೆ ಅಂತ. ನಾವು ನೆಕ್ಸ್ಟ್ ಹೋಗ್ಬೇಕಾಗಿರೋದು ಬಂದು ಬಿಲ್ವಾಡ, ನೂರ ಎಂಬತ್ತಾರು ಕಿಲೋಮೀಟ್ರ್ ಐತಿ ಇನ್ನು ಬಿಲ್ವಾಡ. ಆರಾಮಾಗಿ ಹೋಗೋಣ. ಫೈನಲಾಗಿ ರಾಜಸ್ಥಾನ್ ಬಾರ್ಡ್ರಿಗೆ ಬಂದಿದ್ದೀವಿ. ಇಲ್ಲಿಂದ ಇವ್ರದ್ದು ಕಿರಿಕಿರಿ ಶುರು. ಇಲ್ಲಿ ಲಂಚ ಇಸ್ಕೊಂಡಂಗಂತೂ ಬಿಡಲ್ಲ, ಸುಮ್ಮನೆ ಕಿರಿಕಿರಿ, ಐಟ್ ಐತೆ ಅದೈತೆ ಇದೈತೆ ಅಂತ. ಇನ್ನೊಂದು ಪಾಸ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇದೇ ಬಾರ್ಡ್ರು, ಇಲ್ಲಿ ಒಳಗೋಗಿ ಕೊಟ್ಟು ಬರಬೇಕು ಮಾಮೂಲ್ನ. ರಾಜಸ್ಥಾನ್ ಎಂಟ್ರಿ ಆಗ್ತಿದ್ದಂಗೆನೆ ಈ ನಾಯಿಗಳಿಗೆ ಭಿಕ್ಷೆ ಹಾಕಿ ಬಂದಿದ್ದಾಯ್ತು. ಬನ್ನಿ ಇಲ್ಲಿಂದ ಹೋಗೋಣ, ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಯೋಣ. ಯಾಕಂದರೆ ಬೆಳಗಿನ ಜಾವ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಕಿಲೋಮೀಟ್ರನ್ನ ಕವರ್ ಮಾಡ್ಕೊಂಬಿಡ್ಬೇಕು. ಬಿಸಿಲಿರಲ್ಲ, ತಣ್ಣಗಿರುತ್ತೆ, ಆರಾಮಾಗಿ ಡ್ರೈವ್ ಮಾಡ್ಬೋದು. ಹಂಗಾಗಿ ಒಳ್ಳೆ ಸಾಂಗ್ಗಳಕ್ಕಂತ ಹೋಗ್ಬಿಡೋಣ.
ಬೆಳಗ್ಗೆ ಬೆಳಗ್ಗೆ ರಾಜಸ್ಥಾನಲ್ಲಿ ನೋಡಿ ಒಳ್ಳೆ ಸನ್ರೈಸು. ಇದು ನೋಡಿ ಒಣಮೆಣ್ಸಿನ್ಕಾಯಿ ಗಾಡಿ ಗುಂಟೂರಿಂದ ಬಂದಿರೋದು. ಎಲ್ಲ ಒಂದ್ ಕಡೆಗೆ ವಾಲ್ಬಿಟ್ಟೈತೆ ಲೋಡ್ ಫುಲ್ಲು. ಕಿಶನ್ಗರ್ ಬಂದು ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಐತೆ. ಗಾಡಿ ಸೈಡ್ಗೆ ಹಾಕಿದ್ದೆ, ಟೈರ್ ಗಿರೆಲ್ಲ ಚೆಕ್ ಮಾಡೋಣ ಅಂತ. ಹೆವಿ ಹೀಟ್ ಆಗ್ತಾ ಇದ್ದಾವೆ ರಾಜಸ್ಥಾನಲ್ಲಿ, ಹೆವಿ ಬಿಸಿಲು ಜಾಸ್ತಿ ಐತೆ. ಹಂಗಾಗಿ ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಐತೆ. ಅರವತ್ತು ಕಿಲೋಮೀಟ್ರ್ ಒಳಗೆಲ್ಲ ನಾನು ಡಾಬಾಲ್ ಸೈಡ್ಗೆ ಹಾಕ್ಬಿಟ್ಟು ಫಸ್ಟು ಇದಕ್ಕೆ ಒಂದು ಟೂಬು ಪ್ಲಾಫ್ ತಗೊಂಡು ಹಾಕ್ಸ್ಕೊಬೇಕು. ಯಾಕಂದರೆ ಬಿಸಿಲಿಗೆ ಹೇಳೋಕ್ಕಾಗಲ್ಲ ಎಲ್ಲಿ ಟೈರ್ ಹೊಡೆದೋಗ್ತಾವ ಪಂಚರ್ ಆಗ್ತಾವ ಅಂತ. ಆ ರೇಂಜಿಗೆ ಬಿಸಿಲೈತೆ ನೋಡಿ, ಯಾವ ರೇಂಜಿಗೆ ಐತೆ ಬಿಸಿಲು ಅಂತ. ಬಿಸಿಲು ಹೆಂಗೈತೆ ಅಂದರೆ ಇನ್ನೂ ಒಂಬತ್ತುವರೆಗೆ ಈ ರೇಂಜಿಗೆ ಬಿಸಿಲು. ಇವಾಗ ಫಸ್ಟು ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟ್, ಇನ್ನೊಂದು ಏಳ್ನೂರ ಐವತ್ತು ಕಿಲೋಮೀಟ್ರ್ ಐತೆ. ಅದಕ್ಕಿಂತ ಮುಂಚೆ ಫಸ್ಟು ಸ್ಟೆಪ್ನಿ ರೆಡಿ ಮಾಡ್ಕೊಬೇಕು, ಟಿಫನ್ ಮಾಡಬೇಕು. ಟಿಫನ್ ಮಾಡೆಲ್ಲ ಸ್ನಾನ ಬೇರೆ ಮಾಡಬೇಕು, ಇರೋಕ್ಕಾಗ್ತಾ ಇಲ್ಲ. ಟೈಮಿಂಗ್ ಲೋಡ್ ತುಂಬಿದ್ರೆ ಇವನ್ ಸಮಸ್ಯೆ, ಟೈಮಿಗೆ ಸರಿಯಾಗಿ ಊಟ ಸಿಗಲ್ಲ, ಸ್ನಾನ ಆಗಲ್ಲ, ಏನೂ ಆಗಲ್ಲ. ಊರು ಬಿಡಬೇಕಿತ್ತು, ಹಂಗಾಗಿ ಟೈಮಿಂಗ್ ಲೋಡೇ ತುಂಬ್ಕೊಂಬಂದಿದ್ದು. ನೆಕ್ಸ್ಟ್ ಆರಾಮಾಗಿ ಇರ್ಬೋದು. ಇದೊಂದು ಇವತ್ತೊಂದಿನ ರಿಸ್ಕ್ ಅಷ್ಟೇ ನಮಗೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಬಿಸಿಲು ನೋಡಿ ಯಾವ ರೇಂಜ್ ಹೊಡಿತೈತಿ. ಮೂರುವರೆ ಅವರ್ ನಾನ್ ಸ್ಟಾಪ್ ಸ್ಟ್ರೆಚ್ ಹೊಡೆದಿದ್ದಾಯ್ತು. ಮುಂದೆ ಟೋಲ್ ಐತೆ, ಟೋಲಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಒಂದ್ಸರಿ ಟೈರ್ ಗೀರ್ ಚೆಕ್ ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ಸ್ಟೆಪ್ನಿ ಬೇರೆ ಇಲ್ಲ, ಹಂಗಾಗಿ ಎಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ ಬನ್ನಿ. ಹೆಂಗೋ ಸಿಕ್ಸ್ ಲೈನ್ ಹೈವೇ ಅಂತ ಅಣ್ಣ ಸೀದಾ ಜೋರಾಗಿ ಬಂದಾನೆ ಸ್ಪೀಡಾಗೆ, ತಗೊಂಡೋಗಿ ಗುದ್ದಿದ್ದಾನೆ ನೋಡ್ರಿ ಅಲ್ಲಿಗೆ. ಹೆಂಗಾಯ್ತು ಕಾರ್, ಏರ್ ಬ್ಯಾಗ್ಸ್ ಎಲ್ಲ ಓಪನ್ ಆಗಿದಾವೆ. ಅದಕ್ಕೆ ಮೀಡಿಯಮ್ ಸ್ಪೀಡಲ್ಲಿ ಗಾಡಿ ಓಡಿಸ್ಬೇಕು. ಯಾವುದೇ ಹೈವೇ ಆದರೂ ಕೂಡ ಓವರ್ ಸ್ಪೀಡಾಗಿ ಓಡಿಸಿದ್ರೆ ಇದೇ ಗತಿ. ಬ್ರೇಕ್ ಹಿಡಿದ್ರು ಕಂಟ್ರೋಲಿಗೆ ಬರಲ್ಲ ಕಾರ್ಗಳು ಬೇಗ. ಕಿಶನ್ಗಢಲ್ಲಿ ಜಾಸ್ತಿ ಟ್ರೈಲರ್ಗಳು ಯೂಸ್ ಮಾಡೋದ್ರಿಂದ ಟ್ರೈಲರ್ನ ಬಿಲ್ಡ್ ಮಾಡೋ ಕಂಪ್ನಿಗಳು ಇಲ್ಲಿ ಬೇಜಾನ್ ಇದ್ದಾವೆ. ನಾಲ್ಕೈದು ಶೋರೂಮ್ಗಳು ಇಲ್ಲೇ ಇದ್ದಾವೆ. ಭಾರತ್ ಬೆಂಜ್ದು, ಟಾಟಾ ಲೈಲ್ಯಾಂಡ್ದು ಎಲ್ಲ ಓನ್, ಟಾಟಾದು ಡಿ ಎಲ್ ಟಿದು ತೊಟ್ಟಿ ಬರುತ್ತಲ್ಲ ಅದನ್ನೆಲ್ಲ ಕಟ್ಟೋದು ಇಲ್ಲೇನೆ. ಇಲ್ಲಿ ಟ್ರೈಲರಿಗೆ ಸಂಬಂಧಪಟ್ಟಿದ್ದ ಕೆಲಸನೇ ಜಾಸ್ತಿ ನಡೆಯೋದಿಲ್ಲಿ ಕಿಶನ್ಗಢಲ್ಲಿ, ರಾಜಸ್ಥಾನಲ್ಲಿ. ಬರೇ ಕಲ್ಲು ಮಣ್ಣಲ್ವ. ಇಲ್ಲಿದೆ ನೋಡಿ ಈ ಕಬ್ಬಣ ಐತಲ್ಲ, ಇದರಿಂದನೇ ಟ್ರೈಲರ್ಗಳು ಕಟ್ಟೋದು, ಚಾಸಿ ಅದು ಕೆಳಗಡೆಗೆ. ನೋಡಿ ಇಲ್ಲಿ ಕಿಶನ್ಗಢಲ್ಲಿ ಆಲ್ಮೋಸ್ಟ್ ಅಲ್ಲಿ ಲಾರಿಗಳು ಕಮ್ಮಿ, ಜಾಸ್ತಿ ಟ್ರೈಲರ್ಗಳೇನೆ. ನೋಡಿ ಇಲ್ಲಿ ಎಷ್ಟು ಗಾಡಿ ನಿಂತಿದಾವೋ ಅದ್ರಲ್ಲಿ ಯಾವುದೋ ಒಂದೋ ಎರಡು ಅಷ್ಟೇ ಲಾರಿ ಹೊರ್ತು ಇರೋವೆಲ್ಲ ಟ್ರೈಲರ್ ಗಾಡಿಗಳೇನೆ. ಇಲ್ಲಿ ಟ್ರೈಲರ್ದೇ ಕೆಲಸ ಜಾಸ್ತಿ, ಬರೇ ಸಿಮೆಂಟು ಕಲ್ಲು ಮಣ್ಣು ಹೊಡಿಯೋಕೆ ಬರೇ ಟ್ರೈಲರ್ನೇ ಯೂಸ್ ಮಾಡೋದು ಇಲ್ಲಿ. ಇವಾಗ ನಾವು ಬಂದು ರಾಜಸ್ಥಾನ ಕಿಶನ್ಗಢಲ್ಲಿ ಇದೀವಿ. ಕಿಶನ್ಗಢದಿಂದ ಜೈಪುರ್ಗೆ ಹೋಗಿ ಎಕ್ಸ್ಪ್ರೆಸ್ ವೇ ಬರುತ್ತೆ, ಹಂಗೆ ಹೋಗ್ತಾ ಇಲ್ಲ, ಸಿಂಗಲ್ ರೋಡಲ್ಲಿ ಹೋಗ್ತಾ ಇದೀವಿ ರಾಜಸ್ಥಾನಲ್ಲಿ. ಆ ಕಡೆ ಈ ಕಡೆ ಮರುಭೂಮಿ ಸೆಂಟ್ರಿಗೆ ರೋಡ್ ಹೋಗುತ್ತೆ, ಆ ರೋಡಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ ನಾಗೂರ್ ಅಂತಂದೈತಲ್ಲ, ನಾಗೂರು ಅಲ್ಲಿಗೆ ಹೋಗ್ಬೇಕು. ಇನ್ನೂರ ಹದಿನಾಲ್ಕು ಕಿಲೋಮೀಟ್ರ್. ಅಮೃತ್ಸರ್ ಇನ್ನು ಆರುನೂರ ಎಪ್ಪತ್ತು ಕಿಲೋಮೀಟ್ರ್ ತೋರಿಸ್ತಾ ಐತೆ ಇಲ್ಲಿಂದ. ಬಟ್ ಅಮೃತ್ಸರ್ಗೆ ಹೋಗಲ್ಲ, ಶಾರ್ಟ್ ಕಟ್ಟಲ್ಲೇ ಜಲಂಧರ್ಗೆ ಹೋಗ್ಬಿಡ್ತೀವಿ. ನಮ್ಮ ಟೈಮ್ ಇರೋದು ಬಂದು ಇವಾಗ ಹತ್ತೂವರೆ, ರಾತ್ರಿ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಬೇಕು. ಒಂದು ಫಾರ್ಟಿ ಏಯ್ಟ್ ಅವರ್ಸ್ ನಮಗೆ ಟೈಮ್ ಕೊಟ್ಟಿರೋದು. ಇವತ್ತು ರಾತ್ರಿ ಹನ್ನೊಂದು ಗಂಟೆವರೆಗೂ ಟೈಮ್ ಐತೆ. ಅರ್ಧ ಗಂಟೆ ಒಂದು ಗಂಟೆ ಹೆಚ್ಚು ಕಮ್ಮಿ ಆದರೆ ಏನು ಮಾತಾಡಲ್ಲ. ಒಂದು ನಾಲ್ಕೈದು ಅವರ್ ಲೇಟ್ ಆಗೋದ್ರೆ ಯಾಕಪ್ಪ ಲೇಟು ಅಂತ ಕೇಳ್ತಾರೆ. ಹಂಗಾಗಿ ಆದಷ್ಟು ಬೇಗ ಹೋಗಿ ಟ್ರೈ ಮಾಡೋಣ.
ಇಲ್ಲಿಗೆ ನಾಲ್ಕೂವರೆ ಅವರ್ ಆಯಿತು ಗಾಡಿ ನಿಲ್ಲಿಸ್ದಂಗೆ ನಾನ್ ಸ್ಟಾಪ್ ಹೊಡೆದು. ಮುಂದೆ ಎಲ್ಲ ನಾವು ಒಂದು ಅರ್ಧ ಗಂಟೆ ನಿಲ್ಲಿಸ್ಬಿಟ್ಟು ಟಿಫನ್ ಗಿಫನ್ ಮಾಡಿಕೊಂಡು ಸ್ಟೆಪ್ನಿಗೆ ಟ್ಯೂಬು ಪ್ಲಾಫ್ ಹಾಕ್ಸ್ಕೊಂಡು ಹೋಗ್ಬೇಕು. ನಾಲ್ಕೂವರೆ ಅವರಿಂದ ನಾನ್ ಸ್ಟಾಪ್ ಗಾಡಿ ಓಡಿಸ್ಕೊಂಡ್ ಬಂದಿದ್ದು. ಟೈರ್ಗಳು ಸಿಕ್ಕಾಪಟ್ಟೆ ಹೀಟ್ ಆಗವೆ, ರಾಜಸ್ಥಾನಲ್ಲಿ ಬಿಸಿಲು ಜಾಸ್ತಿ. ಮುಂದೆ ಎಲ್ಲ ನಾವು ಹೋಗ್ಬಿಟ್ಟು ಒಂದು ಒಳ್ಳೆ ಜಾಗ ನೋಡಿ ಟಿಫನ್ ಗಾಡಿ ನಿಲ್ಲಿಸ್ಬಿಟ್ಟು ಹಂಗೆ ಟ್ಯೂಬು ಪ್ಲಾಫ್ ಅಲ್ಲೇ ಫಿಟ್ ಮಾಡ್ಕೊಳಂಗಿರ್ಬೇಕು. ಎಲ್ಲ ಒಂದು ಅರ್ಧ ಗಂಟೆ ಒಳಗೆ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಬೇಗ ಅಲ್ಲಿಂದ ನೆಕ್ಸ್ಟ್ ಬಿಡೋಣಂತೆ. ಬನ್ನಿ, ಇಲ್ಲೊಂದು ಇಪ್ಪತ್ತು ಕಿಲೋಮೀಟ್ರ್ ಒಂದು ಡಾಬಾ ಐತೆ, ಪಂಜಾಬಿ ಡಾಬಾ, ಅಲ್ಲಿಗೆ ಹೋಗೋಣಂತ. ಅಲ್ಲೇ ಎಲ್ಲ ಸಿಗುತ್ತೆ ನಮಗೆ. ಕಿಶನ್ಗರಲ್ಲಿ ಎಲ್ಲಿ ನೋಡಿದ್ರು, ಲೆಫ್ಟ್ ನೋಡಿದ್ರು ರೈಟ್ ನೋಡಿದ್ರು ಕಾಣೋದೊಂದೇ ಗ್ರಾನೈಟು ಟೈಲ್ಸು. ಗ್ರಾನೈಟು ಟೈಲ್ಸ್ ಬಿಟ್ಟರೆ ಬೇರೆ ಏನು ಸಿಗೋದೇ ಇಲ್ಲ ಇಲ್ಲಿ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನಾಯ್ತೋ ಫುಲ್ಲು ನೈಂಟಿ ನೈನ್ ಪರ್ಸೆಂಟ್ ಬರೀ ಗ್ರಾನೈಟ್ ಫ್ಯಾಕ್ಟ್ರಿ, ಟೈಲ್ಸ್ ಫ್ಯಾಕ್ಟ್ರಿನೇ ಇದ್ದಾವೆ. ಇದು ನೋಡಿ ರೈಟ್ ಸೈಡಲ್ಲಿ ಇವೆಲ್ಲ ಗ್ರಾನೈಟು ಟೈಲ್ಸ್ ಬಿಟ್ಟರೆ ಇನ್ನೇನು ಇಲ್ಲವೇ ಇಲ್ಲ ಇಲ್ಲಿ. ಈ ಟ್ಯಾಕ್ಟ್ರಿ ಕೂಡ ಟೈಲ್ಸ್ ಹೊಡಿಯೋದೇ ನೋಡಿ ಯಾವ ಥರ ಮಾಡ್ಕೊಂಡಿದ್ದಾರೆಲ್ಲ. ಎಲ್ಲ ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ರೆಡಿ ಮಾಡ್ಕೊಂಬಿಟ್ಟವ್ರೆ ಇಲ್ಲಿ ಲೋಕಲ್ ಓಡ್ಸೋಕ್ಕೆ. ಲೆಫ್ಟ್ ಸೈಡಲ್ಲಿರೋದು ಅದೇ ಮಾರ್ಬಲ್ಸ್ ನೋಡ್ರಿ, ಎವರ್ಶೈನ್ ಮಾರ್ಬಲ್ಸ್ ಪ್ರೈವೇಟ್ ಲಿಮಿಟೆಡ್, ಇವೆಲ್ಲ ಅವೇನೆ. ಅದು ಅದೇ, ಅದು ಅದೇ, ಮುಂದೆ ಕಾಣೋ ಕಂಪ್ನಿನೂ ಅದೇ. ಇನ್ನೇ ನೀವು ಎಲ್ಲಿವರೆಗೂ ನೋಡ್ತೀರೋ ಎಲ್ಲಿವರೆಗೂ ಬರೀ ಗ್ರಾನೈಟು ಟೈಲ್ಸ್ ಬಿಟ್ಟರೆ ಇನ್ನೇನು ಸಿಗಲ್ಲ. ನಮ್ಮ ಟೈಮೇ ಸರಿ ಇಲ್ಲ, ಮತ್ತೆ ಪಂಚರ್ ಆಗೈತೆ. ಯಾವ ಇಲ್ಲಪ್ಪ ಅಂದರೆ ನಿನ್ನೆ ಯಾವ ಟೈರ್ ಪಂಚರ್ ಆಗಿತ್ತೋ ಅದೇ ಟೈರೇ ಪಂಚರ್ ಆಗೈತೆ. ಅಂದರೆ ರೈಟ್ ಸೈಡ್ದು ಒಳಗುಳ್ ಟೈರ್ ಪಂಚರ್ ಆಗೈತೆ. ಸೈಡ್ಗೆ ಹಾಕೋಣ ಅಂತಂದ್ರೆ ಬಂದ್ವಿ ಪಂಚರ್ ಅಂಗಡಿ ಹುಡುಕೊಂಡು, ಯಾಕಂದರೆ ಸ್ಟೆಪ್ನಿಲಿ ಟ್ಯೂಬು ಪ್ಲಾಫ್ ಇಲ್ಲ. ಹಂಗಾಗಿ ರೈಟ್ ಸೈಡ್ದು ಒಳಗುಳ್ದು ನಿನ್ನೆ ಅದೇ ಟೈರೇ ಪಂಚರ್ ಆಗಿದ್ದು, ಬಟ್ ಟೈರ್ ಉಲ್ಟಾ ಮಾಡಿದ್ವಿ. ಅಂದರೆ ಹೊರ್ಗಡೆದು ಒಳಗಾಕಿ ಒಳಗಡೆದು ಒಳಗಡೆ ಹಾಕಿದ್ವಿ. ಟೈರ್ ಅದಲ್ಲ, ಹೊರ್ಗಡೆ ಹಾಕಿರೋಂಥ ನಿನ್ನೆ ಪಂಚರ್ ಆಗಿದ್ದು, ಹೊರ್ಗಡೆ ಇರೋದನ್ನ ಒಳಗಡೆ ಹಾಕಿದ್ವಿ. ಬಟ್ ಇವಾಗ ಉಲ್ಟಾ ಆಗೋಗೈತೆ. ಇಲ್ಲಿ ಪಂಚರ್ ಅಂಗಡಿಯವ್ರಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತೈತೆ. ಹಂಗಾಗಿ ಗೂಗಲ್ ಮ್ಯಾಪಲ್ಲಿ ಹುಡುಕಿದ್ದೀನಿ. ಮುಂದೆ ಇನ್ನೊಂದು ಪಂಚರ್ ಅಂಗಡಿ ಐತೆ ಡಾಬಾ ಹತ್ರ, ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆಗುತ್ತೆ. ಐತೆ ಬ್ರೋ, ಅದರಲ್ಲಿ ತ್ರೀ ಸಿಕ್ಸ್ಟಿಲಿ ತೆಗ್ದಿದ್ದೀನಿ ಫೋಟೋ ಐತೆ. ಸ್ಟಾರ್ಟ್ ಮಾಡೋರಿ ಹೋಗೋಣ. ಈಗ ಅಲ್ಲಿಗೆ ಹೋಗ್ಬಿಟ್ಟು ಪಂಚರ್ ಹಾಕ್ಸ್ಕೊಬೇಕು, ಎರಡು ಟೈರ್ ರೆಡಿ ಮಾಡಿಸ್ಕೊಂಡು ಹೋಗೋಣ. ಈ ಭಾರತ್ ಬೆಂಜ್ ಗಾಡಿ ಇದೊಂದು ಕಂಪ್ಲೇಂಟ್ ಭಾಳ ಬರ್ತದೆ, ಒಳಗಿನ ಟ್ಯೂಬು ಪ್ಲಾಫು ಹಗಲೆಲ್ಲ ಕಿತ್ಕೊಂಡು ಹೋಗ್ತವೆ. ಹೆಚ್ಚು ಕಡಿಮೆ ನಾನು ಗಾಡಿ ತಂದಾಗಿಂದ ಟ್ಯೂಬು ಪ್ಲಾಫ್ಗಾಗಿರೋ ದುಡ್ಡಾಗೆ ಒಂದು ಎರಡು ಇ ಎಮ್ ಐ ಕಟ್ಬೋದಿತ್ತು, ಅಷ್ಟು ಟ್ಯೂಬು ಪ್ಲಾಫ್ ಹೋಗ್ತವೆ. ಟ್ಯೂಬು ಪ್ಲಾಫ್ ಬಿಟ್ಟರೆ ಇನ್ನೇನು ಆಗೋದೇ ಇಲ್ಲ ಈ ಗಾಡೀಲಿ. ರಾಜಸ್ಥಾನ್ ಬಿಸಿಲಿಗೆ ಟೈರ್ ಹೊಡೆದೋಗಿಲ್ಲ, ಅದೊಂದು ಖುಷಿ ಅಷ್ಟೇ. ಅವಣ್ಣಂಗೆ ಕೈ ಕೈಯೇ ಸುಟ್ಟು ಹೋಗ್ತೈತೆ, ಅದು ಮುಟ್ಟಕ್ಕಾಗ್ತಾ ಇಲ್ಲ, ಅಷ್ಟು ಹೀಟ್ ಆಗೈತೆ. ಬಿಸಿಲೇನು ಕಮ್ಮಿ ಇಲ್ಲ, ಸರಿಯಾಗಿ ಬಿಸಿಲು ಹೊಡಿತೈತೆ ನೋಡಿ. ಕ್ಯಾ ಜಲ್ಗಯ
हाँ तो उससे जल गया।
ಮುಟ್ಟಕ್ಕಾಗಲ್ಲ, ಅದು
और छुना मत।
ಫುಲ್ ಹೀಟ್ ಆಗಿಬಿಟ್ಟೈತೆ ಅದು. ಗಯಾ ದೋನೋ ಟೂ ಪ್ಲಾಫ್.
हाँ
ಹಾಂ ಗಯಾ ನೋಡಿ, ನಿನ್ನೆನು ಇಲ್ಲೇ ಹೋಗಿದ್ದು, ಸೇಮ್ ಹಿಂಗೆ ಹೋಗಿದ್ದು. ಆ
रुक मत कीजिए, कमजोर हो
ನೋಡಿ ನೀರು ಹಾಕಿದ್ರೆ
ನೀರು ಆಮ್ಲೆಟ್ ಹಾಕ್ದಂಗೆ ಐತಿ.
ಮೊಟ್ಟೆ ಹಾಕಿದ್ರೆ ಪಕ್ಕ ಆಮ್ಲೆಟ್ ಆಗುತ್ತೆ
ಆಮ್ಲೆಟ್ ಬಾಬಾ, ಆಮ್ಲೆಟ್.
हाँ, आमलेट बन जाएगा।
ಬ್ರೋ. ಇದೊಂದು ಅಬ್ಸರ್ವ್ ಮಾಡಿ ಬನ್ನಿ ಇಲ್ಲಿ.
ಹಾಂ, ಸೇಮ್ ಅದೇ.
ಸೇಮ್ ನಿನ್ನೆ ಹೆಂಗಾಗಿತ್ತು ಹಂಗೆ ಹೋಗಿರೋದು ಇದನ್ನು, ಸೇಮ್ ಡಿಟ್ಟೋ ಗುರು. ನಿನ್ನೆನೇ ಹಿಂಗೆ ಓಪನ್ ಆಗಿದೆ ಟ್ಯೂಬು. ಇಲ್ಲಿ ನೆಕ್ ಹತ್ರ ಹೋದ್ರೆ ಪಂಚರ್ ಆಗಕ್ಕೆ ಬರಲ್ಲ, ಇಲ್ಲೆಲ್ಲನ ಆದರೆ ಹಾಕ್ಬೋದು, ಇಲ್ಲಾದರೆ ಈ ಟ್ಯೂಬೇ ವೇಸ್ಟ್. ಇವಾಗ ಏನು ಮಾಡಂಗಿಲ್ಲ. ನಿನ್ನೆ ಸೇಮ್ ಹಿಂಗೆ ಕಟ್ಟಾಗಿದ್ದು, ಈಟಾಗೇನೆ ನೆಕ್ ಪಕ್ಕದಲ್ಲೇ ಕಟ್ಟಾಗೋದು. ಇದು ಹಂಡ್ರೆಡ್ ಪರ್ಸೆಂಟ್ ನಾನು ಟೈರ್ ಬಿಚ್ಚೋಕ್ಕಿಂತ ಮುಂಚೆನೇ ಹೇಳ್ದೆ ಟ್ಯೂಬ್ ಹೋಗಿರ್ತದೆ, ಹಿಂಗೆ ಹೋಗಿರ್ತದೆ ಅಂತ. ನಿನ್ನೆನೂ ಅಷ್ಟೇ ಸೇಮ್ ಜಾಗ, ಸೇಮ್ ಟೈರು, ಸೇಮ್ ಪ್ಲೇಸಾಗೆ ಸೇಮ್ ಹಂಗೆ ಕಟ್ಟಾಗಿತ್ತು. ಇವತ್ತು ಹಂಗೆ ಆಗೈತೆ ಡಿಟ್ಟೋ, ಸ್ವಲ್ಪನೂ ಚೇಂಜಸ್ ಇಲ್ಲ. ಏನು ಬ್ರೋ ಏನಂತೀರಾ? ಏನೋ ಚೇಂಜಸ್ ಕಾಣಿಸ್ ಕಾಣಿಸುತ್ತಾ ನಿಮಗೆ?
ಫೇಮಸ್ ಇರಲ್ಲ ಅದು, ಫೇಮಸ್ ಇರಲ್ಲ ಅದು.
ಹಾಂ, ಟೈಮ್ ಸರಿ ಇಲ್ಲ ಅನ್ನೋದು ನಮ್ಮ ತಪ್ಪು ಬ್ರೋ. ಮೂವತ್ತಾರು ಅವರ್ಗೆ ಒಂದೂವರೆ ಸಾವಿರ ಕಿಲೋಮೀಟ್ರ್ ಹೊಡ್ಕೊಂಬಂದ್ರೆ ಇನ್ನೇನಾಗ್ತದೆ ಬ್ರೋ? ಹಾಂ, ಗಾಡಿ ನಾನ್ ಸ್ಟಾಪ್ ಹೊಡೆದಿರೋದು ಮೂವತ್ತಾರು ಅವರ್ ಮೂವತ್ತೇಳು ಅವರ್ ಆಗೈತೆ ಆಲ್ರೆಡಿ. ಬಿಟ್ಟು ನಾವು ಒಂದೂವರೆ ಸಾವಿರ ಕಿಲೋಮೀಟ್ರ್ ದಾಟಿಸಿದ್ದೀವಿ.
ಇನ್ನೂ ಹೊಡಿಬೇಕಿತ್ತು ಹಂಗೆ ಹೋದ್ರೆ.
ಹಾಂ,
ಮೂವತ್ತಾರು ಅವರ್ ಅಂದ್ರೆ ಇನ್ನು ಒಂದೂವರೆ ಸಾವಿರ ಕಡಿಮೆನೇ.
ಅದೇ ಹೊಡಿಬೇಕಿತ್ತು ಬ್ರೋ. ಈಗ ಹಗಲೆಲ್ಲ ಕೈ ಕೊಟ್ರೆ ಎಲ್ಲಿ ಹೊಡಿತೀರಿ? ರಾತ್ರಿ ಎರಡು ಅವರ್ ವೇಸ್ಟು, ಅಲ್ಲಿ ಜಾಮಾಗ ಎರಡು ಅವರ್ ವೇಸ್ಟು, ಆ ಕಿತ್ತೋಗಿರೋ ರೋಡಾಗೆ ಒಂದು ಇನ್ನೂರು ಕಿಲೋಮೀಟ್ರ್ ಹೊಡಿಬೇಕಿತ್ತು.
ಹ್ಞೂ.
ಇನ್ನು ಸಾವಿರದ ಏಳ್ನೂರು ಕವರ್ ಆಗಬೇಕಿತ್ತು ನಮ್ಗೆ ಇಷ್ಟೊತ್ತಿಗೆ ಮೂವತ್ತಾರು ಅವರ್ಗೆ. ಏನು ಮಾಡೋಂಗಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಪಾರ್ಟಿಗೆ ಹೇಳ್ಕೊಂಡ್ರೆ ಆಯಿತು, ವೀಡಿಯೋ ಮಾಡ್ತೀವಲ್ಲ ಇದನ್ನೇ ತೋರಿಸೋದು. ಏನು ಮಾಡೋಕ್ಕಾಗಲ್ಲ, ಎರಡು ಸರಿ ಪಂಚರ್ ಆಗಿತ್ತಪ್ಪ, ಎರಡು ಅವರ್ ಲೇಟ್ ಆಯಿತು ಅಂತ ಅಷ್ಟೇ, ಏನು ಮಾಡೋಂಗಿಲ್ಲ.
ಸೇರಿಸ್ಬಿಡ ಗೊತ್ತಾಗಲ್ಲ, ಬೇರೆ ಕಡೆ.
ಹಾಂ, ಏ ಇಲ್ಲ, ಝೂಮ್ ಹಾಕ್ತೀನಿ ನೋಡಿ. ಪಾರ್ಟಿಗೆ ತೋರ್ಸಕ್ಕಿದ್ ವೀಡಿಯೋ. ದಾಳಿಂಬೆ ತುಂಬಿದ್ದೀವಿ, ಎರಡು ಟೈರ್ ಪಂಚರ್ ಆಗಿದ್ದಾವೆ, ಬಿಚ್ಚಿ ಹಾಕ್ಸ್ತಾ ಇದ್ದೀವಿ. ಫೈನಲ್ ಆಗಿ ಸ್ಟೆಪ್ನಿ ಎಲ್ಲ ರೆಡಿ ಮಾಡಿದ್ದಾಯ್ತು, ಮತ್ತು ರನ್ನಿಂಗ್ ಟೈರ್ ಕೂಡ ರೆಡಿ ಮಾಡಿದ್ದಾಯ್ತು. ಇವಾಗೆಲ್ಲ ಇಲ್ಲೇ ಕೆಲಸ ಫಿನಿಶ್ ಆಯಿತು. ಇವಾಗ ಇಲ್ಲಿಂದ ಹೊರಡಬೇಕು. ಹಣಕ್ಕೆ ದುಡ್ಡು ಕೊಟ್ಟು ಹೋಗೋಣ ಬನ್ನಿ. ಇದೆಲ್ಲ ಮುಗಿಯೋ ಅಷ್ಟೊತ್ತಿಗೆ ಟೈಮ್ ಬಂದು ಹನ್ನೆರಡು ಕಾಲ ಆಯಿತು. ಇಲ್ಲೇ ಡಾಬಾದಲ್ಲೇ ಹೋಗಿ ಏನೋ ತಿನ್ಕೊಳೋಣ, ಟಿಫನ್ ಕೂಡ ಮಾಡಿಲ್ಲ. ಅಲ್ಲಿ ಮುಂದೆ ತೊಟ್ಟಿ ಐತೆ, ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ. ಭಯ್ಯ thank you ಭಯ್ಯ, ಜಲ್ದಿ ಕಾಮ್ ಜಲ್ದಿ ಕಾಮ್ ಕರ್ಕೆ ದಿಯಾ, thank you.
Welcome भैया।
वो कल एक बंदा मिला था, खाली टायर ट्यूब उसका ट्यूब इसमें डालने का डेढ़ घंटा टाइम लिया।
हाँ। ओहो,
मेरा को दिमाग खराब हो गया, क्या करने का। वो थोड़ा वो ये लिया था, उसके वजह से, हाँ उसके वजह से सब कर खत्म हो गया था।
दारू लिया हुआ था।
ಇಲ್ಲ ಡಾಬಾ ಹತ್ರ ಹೋಗೋಣ ಬನ್ನಿ. ಅಲ್ಲಿ ತೊಟ್ಟೆ ಫಸ್ಟ್ ಸ್ನಾನ ಮಾಡಿ ಒಂದೇ ಸರಿ ಊಟಕ್ಕೆ ಹೋಗ್ಬಿಡೋಣ, ಹೊಟ್ಟೆ ತುಂಬ ಊಟ ಸೇರುತ್ತೆ ಆಮೇಲೆ. ಆದರೆ ಬನ್ನಿ ಬ್ರೋ, ಎತ್ಕೊಂಡು ಅಲ್ಲಿ ತೊಟ್ಟೆ ಹತ್ರ ಬಂದ್ಬಿಡಿ. ಓವರ್ಲೋಡ್ ಹೊಡಿಯೋದು ಅಂದರೆ ರಾಜಸ್ಥಾನವರು ಇಂಥ ಗಾಡಿಗಳಿಗೆ ಏನಿಲ್ಲ ಅಂದರೆ ಎಂಬತ್ತು ಟನ್ ನೂರು ನೂರು ಟನ್ವರೆಗೂ ಹಾಕ್ತಾರೆ. ನೋಡಿ ಎಷ್ಟು ಹೈಟ್ ಐತೆ, ಬಟ್ ಒಂದು ಹಗ್ಗ ಹಾಕಿಲ್ಲ ಇದಕ್ಕೆ. Karnataka to Punjab express rocket flight ನೋಡಿ ಇದೇನೆ. ಎರಡು ಸಾರಿ ಪಂಚರ್ ಆಗ್ಬಿಟ್ಟು ಟೈಮ್ ಲೇಟಾಗಿ ಹೋಗೈತೆ. ರಾಕೆಟ್ ಮಂಡಿ ಏನಿಲ್ಲ, ಎರಡು ಮೂರು ಅವರ್ ಲೇಟಾಗಿ ಹೋಗ್ತೈತೆ, ಏನು ಮಾಡೋಂಗಿಲ್ಲ. ಅಲ್ಲಿ ತೊಟ್ಟೆ ಐತೆ, ಅಲ್ಲೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ.
ಗಾಡಿನ ತಗೊಂಬಂದ್ಬಿಟ್ಟು ಇಲ್ಲಿ ನಿಲ್ಲಿಸಿ, ಇದೇ ನೀರೆಲ್ಲ ಒಳ್ಳೆ ಸಖತ್ತಾಗಿದೆ, ಪ್ಯೂರ್ ನೀರು. ಇವಾಗ ನಾನೇ ಫ್ರೆಶ್ ಆಗಿ ಬಿಟ್ಟಿದ್ದಾರೆ. ಇದೇ ನೀರಲ್ಲಿ ಸ್ನಾನ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಇಲ್ಲಿಂದ ಊಟ ಗೀಟ ಮಾಡ್ಕೊಂಬರ್ಬೇಕು. ಅಲ್ಲೇ ಡಾಬಾ ಐತೆ, ಊಟ ಮಾಡ್ಕೊಂಡು ಬರೋಣ ಬನ್ನಿ. ಇನ್ನೂ ಮಿಕ್ಸ್ ಬಾಜಿ ಹೇಳಿದ್ರೆ ಶೇವ್ ಬಾಜಿ ತಂದು ಕೊಟ್ಟರು, ಇನ್ನೇನು ಮಾಡೋಕ್ಕಾಗಲ್ಲ. ಹಾಲಲ್ಲಿ ಮಾಡಿಸಿರೋದು ಚೆನ್ನಾಗೈತೆ, ಪರವಾಗಿಲ್ಲ. ಹಾಲಲ್ಲಿ ಅವರೇ ಮಾಡಿಕೊಟ್ರದು, ನಾವೇನು ಹೇಳೇ ಇಲ್ಲ. ಹೆಂಗೈತಪ್ಪ? ಚೆನ್ನಾಗೈತಲ್ಲ? ಸಖತ್ತಾಗಿರುತ್ತಿದ್ದು. ಇಲ್ಲಿ ಬಂದರೆ ನಾರ್ತ್ ಇಂಡಿಯಾಗ ಇದನ್ನು ಬಿಟ್ಟರೆ ಇನ್ನೇನು ತಿನ್ನಲೇಬಾರ್ದು. ಹಿಂದೆ ಇಲ್ಲಿ ಏನು ಕಾಣುತ್ತೋ ಇದೇ ಹೋಟ್ಲಲ್ಲೇ ಊಟ ಮಾಡ್ಕೊಂಬಂದಿದ್ದು. ಊಟ ಅಂತೂ ಫಸ್ಟ್ ಕ್ಲಾಸ್ ಆಗಿತ್ತು ಅಂದ್ಕೊಳ್ಳಿ. ಸೇವ್ ಟೊಮೆಟೊ ಮಾಡಿದ್ರು, ಸೇವ್ ಮಸಾಲ ಅಂದ್ಕೊಳ್ಳಿ, ಹಾಲಲ್ಲಿ ಮಾಡಿಕೊಟ್ಟಿದ್ದು. ಮಸ್ತ್ ಅಂದರೆ ಮಸ್ತಾಗಿತ್ತು. ಹೊಟ್ಟೆ ತುಂಬ ಊಟ ಆಯಿತು. ಒಂದು ಮೂರು ಮೂರು ನಾಲ್ಕು ನಾಲ್ಕು ಚಪಾತಿ ತಿನ್ಕೊಂಡು ಬಂದ್ವಿ. ಐದು ಸಾವಿರ ರೂಪಾಯಿ ಕೊಟ್ಟು ಅಡುಗೆ ಸಾಮಾನು ತೊಗೊಂಬಂದಿದ್ವಿ. ಬಟ್ ಇನ್ನೂ ಅಡುಗೆಗೆ ಗ್ಯಾಸ್ ಹಚ್ಚೋಕೆ ಟೈಮೇ ಸಿಗ್ತಾ ಇಲ್ಲ. ಏನು ಮಾಡ್ತೀರಾ, ನೀವೇ ನೋಡ್ತಾ ಇದ್ದೀರ, ನಾನ್ ಸ್ಟಾಪ್ ಗಾಡಿ ಹೊಡಿ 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 ಹೊಡಿ. ಪಂಜಾಬ್ಗೆ ಹೋಗಿ ಖಾಲಿ ಮಾಡಿ ಆಮೇಲೆ ಹೊಟ್ಟೆ ತುಂಬ ಏನಾರ ಮಾಡ್ಕೊಂಡು ತಿನ್ನೋಣ. ಮತ್ತು ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನಾವು ಮೇಲಕ್ಕೆ ಬರ್ತಾ ಬರ್ತಾ ಬರೀ ರೋಟಿ ಸಿಗುತ್ತೆ ಹೊರತು ಡಾಬಾಗಳಲ್ಲಿ ರೈಸ್ ಸಿಗಲ್ಲ. ಈ ಡಾಬಾದಲ್ಲೂ ಅಷ್ಟೇ ರೈಸೇ ಮಾಡೋಲ್ವಂತೆವ್ರು, ಬರೀ ರೋಟಿ ರೋಟಿ ಬಿಟ್ಟರೆ ಏನು ಮಾಡೋದೇ ಇಲ್ವಂತೆವ್ರು. ಶರತ್ ಬ್ರೋ ಗಾಡಿ ಓಡಿಸ್ತಾರೆ. ಬ್ರೋ ಆಯ್ತಾ ನಿದ್ದೆ? ನಿದ್ದೆ ಆಗೈತೆ. ಟೈಮ್ ಬಂದು ಒಂದು ಕಾಲು ಬ್ರೋ, ಒಂದು ಕಾಲು
ನಿಲ್ಸ್ದಾಗ ಎಷ್ಟು? ಹನ್ನೊಂದು ಹನ್ನೊಂದು ಪಂಚಾಯತ್ ಎಷ್ಟು? ಹನ್ನೊಂದು ಗಂಟೆಗಲ್ವಾ?
ಹತ್ತುವರೆ ಹನ್ನೊಂದು ಗಂಟೆಗೆ ಬ್ರೋ. ಯಪ್ಪ,
ಎರಡು ಎರಡುವರೆ ಗಂಟೆ ವೇಸ್ಟ್ ಮಾಡಿದ್ವಿ ಸುಮ್ಮನೆ ಆಟ ಆಡ್ಕೊಂಡು.
ಅಷ್ಟು ಟೈಮ್ ಆಗೈತೆ ನನಗೆ ಗೊತ್ತಿಲ್ಲ. ನಾನು ಇನ್ನೂ ಹನ್ನೊಂದುವರೆ ಹನ್ನೆರಡು ಗಂಟೆ ಅನ್ಕೊಂಡಿದ್ದೀನಿ.
ಪಂಚರ್ ಆಗುತ್ತೆ ಹೆಚ್ಚು ಒನ್ ಅವರ್ ವೇಸ್ಟ್ ಆಯ್ತು. ಅಲ್ಲೊಂದು ಹತ್ತು ನಿಮಿಷ ಕೂತ್ಕೊಂಡ್ವಾ, ಮತ್ತೆ ಇಲ್ಲಿ ಬಂದು ಇಲ್ಲೊಂದು ಅವರು ಸ್ನಾನ ಮಾಡಕ್ಕೆ ಅರ್ಧ ಮುಕ್ಕಾಲು ಗಂಟೆ, ಊಟ ಮಾಡೋಕೆ ಒಂದು ಅರ್ಧ ಗಂಟೆ.
ಹಾಂ, ಅದೇ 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 ಹಾಂ ಹೌದು, ಏನು ಮಾಡಂಗಿಲ್ಲ. ಇವಾಗ ಇಲ್ಲಿಂದ ಹೆಚ್ಚು ಕಡಿಮೆ ನಮಗೊಂದು ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟ್ರ್ ಇದೇ ಥರ ಸಿಂಗಲ್ ರೋಡಲ್ಲೇ ಗಾಡಿ ಓಡಿಸೋದು. ನಾವು ಹೈವೇಲಿ ಹೋಗೋದು ಬೇಡ ಅಂತ ಈ ರೋಡ್ ತೊಗೊಂಡಿದ್ದೀವಿ. ಯಾಕಂದರೆ ರೋಡು ಖಾಲಿ ಇರುತ್ತೆ, ಟೋಲ್ ದುಡ್ಡು ಉಳಿಯುತ್ತೆ. ಮತ್ತು ಹೈವೇಲಿ ಹೋದರೆ ಸಿಮೆಂಟ್ ರೋಡು, ಸಿಮೆಂಟ್ ರೋಡ್ ಎಷ್ಟು ಹೀಟ್ ಆಗುತ್ತೆ ಅಂದರೆ ಟೈರ್ಗಳಿಗೆ ಬ್ರೋ, ಬೆಳಗ್ಗೆ ಅದಕ್ಕೆ ಪಂಚರ್ ಆಗಿರೋದು. ಇನ್ನೂರು ಕಿಲೋಮೀಟ್ರ್ ಅದು ಸಿಮೆಂಟ್ ರೋಡಾಗ ಗಾಡಿ ಓಡಿಸೇನೆ. ಸಿಮೆಂಟ್ ರೋಡಲ್ಲಿ ಗಾಡಿ ಓಡಿಸಿದಾಗ ಹೆವಿ ಸ್ವಲ್ಪ ಹೀಟ್ ಜಾಸ್ತಿ ಆಗುತ್ತೆ ತಾರ್ಗಿಂತ, ನನ್ನ ಅನಿಸಿಕೆ ಪ್ರಕಾರ ಹೇಳ್ತಾ ಇರೋದು, ನಾನು ಅಬ್ಸರ್ವ್ ಮಾಡಿರೋದ್ರ ಪ್ರಕಾರ. ಹಂಗಾಗಿ ಈ ರೋಡ್ ತೊಗೊಂಡಿದ್ದೀವಿ ಇವಾಗ. ಈ ರೋಡಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ಹೋಗೋಣ. ಈ ರೋಡಲ್ಲಿ ತುಂಬ ಸರಿ ಓಡಾಡಿದ್ದೀವಿ ನಾವು ಆಲ್ರೆಡಿ. ಲಾಸ್ಟ್ ಇಯರ್ ಎರಡು ಟ್ರಿಪ್ಪು ಕಾಶ್ಮೀರ್ಗೆ ಹೋದಾಗ ಕೂಡ ಬರಬೇಕಾದ್ರೆ ಇದೇ ರೋಡಲ್ಲೇ ನಾವು ರಿಟರ್ನ್ ಬಂದಿದ್ದು. ನಿನ್ನೆ ನೈಟು ಒಂದು ನಾಲ್ಕೂವರೆಯಿಂದ ಐದು ಅವರ್ ಕರೆಕ್ಟಾಗಿ ನಿದ್ದೆ ಆಗಿತ್ತು. ಬಟ್ ಬೆಳಗ್ಗೆ ಒಂದು ಐದೂವರೆ ಆರು ಗಂಟೆಗೆ ಎದ್ದಿದ್ರಿಂದ ಸ್ವಲ್ಪ ನಿದ್ದೆ ಬರ್ತಾ ಇತ್ತು ಲೈಟಾಗಿ. ಹೊಟ್ಟೆ ತುಂಬ ಊಟ ಬೇರೆ ಬಿತ್ತಲ್ಲ, ಹಂಗಾಗಿ ಹೋಗಿ ಮಲ್ಕೊಳ್ಳೋಣ ಒಂದು ಎರಡು ಅವರು, ಎರಡು ಅವರ್ ರೆಸ್ಟ್ ಮಾಡಿ ಆಮೇಲೆ ಗಾಡಿ ಹತ್ಕೊಳ್ಳೋಣ ಅಂತ ಒಂದು ಎರಡು ಅವರ್ ನಮ್ಮ ಶರತ್ ಓಡಿಸ್ತಾರೆ. ಬ್ರೋ ನಿದ್ದೆ ಬಂದರೆ ಎಬ್ರಿಸಿ. ಹಾಂ, ಈ ಬಿಸ್ಲಿಗೆ ನಿದ್ದೆ ಎಲ್ಲಿ ಬರ್ತದೆ ಅಂತೀರಾ? ಹಂಗೆ ನಿದ್ದೆ ಬರಂಗಿದ್ರೆ ಹೋಗಿ ಮಕ್ಕಂತಿದ್ದೆ ಅನ್ಸುತ್ತೆ ಇಷ್ಟೊತ್ತಿಗೆ. ಬಿಸಿಲು ಭಯಂಕರ ಹೊಡಿತೈತೆ. ಒಂದ್ ರೌಂಡು ಒಳ್ಳೆ ನಿದ್ದೆ ಮಾಡ್ಕೊಂಡು ಎದ್ದಾಳ ಅಷ್ಟೊತ್ತಿಗೆ ನಮ್ಮ ಶರತ್ ಬ್ರೋ ರಾಜಸ್ಥಾನ ಮರುಭೂಮಿಲಿ ಕರ್ಕೊಂಡ್ ಬಂದ್ಬಿಟ್ಟವ್ರೆ. ಏನ್ ಬ್ರೋ ಹೆಂಗೈತೆ ಮರುಭೂಮಿ? ಎಲ್ಲೆಲ್ಲೂ ಮರಳು ಎಲ್ಲೆಲ್ಲೂ ಮರಳು ಅಂತ ಹಾಡು ಹೇಳ್ಬೇಕು ನೋಡಿ. ಈ ತರ ವೀವ್ ಐತೆ ಸದ್ಯಕ್ಕೆ. ಆಲ್ಮೋಸ್ಟ್ ಅಲ್ಲೆಲ್ಲ ಮುಗಿಯಕ್ ಬಂದೈತೆ ಮರುಭೂಮಿ ಬ್ರೋ. ಇಲ್ಲ ಅಡ್ಗೆ ಮಾಡ್ಕೊಂಡ್ ತಿಂದಿದ್ದು ಬ್ರೋ ಒಂದ್ಸರಿ, ಅಲ್ಲಿ ನೀರ್ ಇರ್ತದೆ ಯಾವಾಗೂನು.
ಇಲ್ಲ.
ಹ್ಞೂ, ನಾನು ನಮ್ ರಾಖಿ ಬಾಯ್ ಬಂದಾಗ ಆ ಮರದ ಕೆಳಗೆ ಹಾಕ್ಬಿಟ್ಟು ಅಡುಗೆ ಮಾಡ್ಕೊಂಡು ತಿಂದೋಗಿದ್ವಿ.
ಹಾಂ,
ಅಲ್ಲೇನೆ ಲಾಸ್ಟ್ ಟೈಮ್ ಅಡುಗೆ ಮಾಡ್ಕೊಂಡು ತಿಂದೋಗಿದ್ವಿ, ಚೆನ್ನಾಗಿ ನೆನಪಾಯ್ತು ನನಗೆ. ಅಲ್ಲಿ ನಲ್ಲಿ ಐತೆ ಒಂದು ತೊಟ್ಟಿ ಥರ ಮಾಡೋರು, ಯಾವಾಗಲೂ ನೀರು ಬರುತ್ತೆ. ಸದ್ಯಕ್ಕೆ ನೋಡಿ, ಲಾಸ್ಟ್ ಟೈಮ್ ಬಂದಾಗ ಇದು ನಮಗೆ ಸಿಂಗಲ್ ರೋಡ್ ಸಿಕ್ಕಿತ್ತು, ಇವಾಗ ಫುಲ್ಲು ಫೋರ್ ಲೈನ್ ಆಗ್ಬಿಟ್ಟಿದೆ. ಚೆನ್ನಾಗೈತೆ ರೋಡ್, ಸಖತ್ತಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ತುಂಬಾ ಇಂಪ್ರೂವ್ಮೆಂಟ್ ಆಗೈತೆ. ಇವಾಗ ಇನ್ನೇನು ಕತ್ಲಾಗ್ತಾ ಬಂತು ಆಲ್ರೆಡಿ ಐದೂವರೆ, ಆರಾಮಾಗಿ ಹೋಗೋಣ. ಇಲ್ಲಿ ಯಾವ್ದೋ ಒಂದು ಗಾಡಿ ನೋಡಿ ಯಾವ ರೇಂಜಿಗೆ ಲೋಡ್ ಮಾಡ್ಕೊಂಡ್ ಬಂದವನೆ ಅಂತ. ಹಾ, ನೈನ್ಟೀನ್ ಸೆವೆಂಟೀನು ಭಾರತ್ ಬೆಂಜು.
ಭಾರತ್ ಭಾರತ್ ಹಾಂ,
ಅಯ್ಯೋ ಶಿವನೇ. ಮ್ಯಾಟ್ರ್ ಏನಪ್ಪ ಅಂದ್ರೆ ಆರ್ ಟಿ ಒ ಹತ್ರನೇ ಹೋಗಿ ರೂಟ್ ಕೇಳ್ಕೊಂಡ್ ಬಂದಿದ್ದೀವಿ. ಆ ಜೀಪ್ ನೋಡ್ಬಿಟ್ರೆ ಆರ್ ಟಿ ಒ ಅಂತ ಅನ್ಸೋದೇ ಇಲ್ಲ ಗುರು. ನಮ್ ಕಡೆ ಕಳ್ರನ್ ಕರ್ಕೊಂಡು ಹೋಗೋ ಅಂತ ಜೀಪ್ ಇರಲ್ಲ ಏನ್ರು? ಆ
ಹಿಂಗ ಹೋಗಂತ ಕಳಿಸ್ತಾನೆ. ನಮ್ಮ ಕಡೆ ಹಂಗ ಅಡ್ರೆಸ್ ಕೇಳಿದ್ರೆ ಸೌದ ಹಾಕ್ಸರ್ ಅಷ್ಟೊತ್ತಿಗೆ ಹೊರಗಡೆ ಗಾಡಿಗಳು ನೋಡಿ
ಓ ಇಲ್ಲ ಬ್ರೋ, ಇಲ್ಲಿ ಯಾಕೆ ಸರ್ ಅವನ ಬೇರೆ ಟೆನ್ಷನ್ ಆಗಿದೆ, ದೊಡ್ಡ ಗಾಡಿ ಹಿಡಿತಾವನೆ, ಅದೇ ಓವರ್ಲೋಡ್ ಗಾಡಿಗಳು ಹಿಡಿತಾವನೆ.
ಹಿಂಗ ಹೋಗ ಹಿಂಗ ಹೋಗತ್ತೆ. ನಾನು
ಜಾವ್ ಜಾವ್ ಹಿಂಗ್ ಹೋಗ್ಬಿಡು, ಹೋಗುತ್ತೆ ಹೋಗುತ್ತೆ, ಇಸರ್ಗ್ ಹೋಗ್ಬೇಕು ಅಂದ್ರೆ ಹಿಂಗ್ ಹೋಗಿ ಹಿಂಗ್ ಹೋಗುತ್ತೆ ಹೋಗುತ್ತೆ ಅಂತಾರೆ. ಪಾಪ ಏನು ಮಾತಾಡ್ಲೇ ಇಲ್ಲ, ಬಿಟ್ಟು ಕಳ್ಸಿದ್ರು. ಯಾರೋ ಒಳ್ಳೆ ಆರ್ ಟಿ ಒ ಅನ್ಸುತ್ತಾನು. ಟ್ರ್ಯಾಕ್ಟರ್ ನೋಡಿ ಯಾವ ರೇಂಜಿಗೆ ಲೋಡ್ ಮಾಡಿದಾರೆ ಇಲ್ಲಿ. ಅಯ್ಯಪ್ಪ, ಅಲ್ಲ ಬ್ರೋ, ಫಾರ್ಟಿ ಫೀಟ್ ಕಂಟೈನರ್ಗೂ ಅಷ್ಟು ಲೋಡ್ ಮಾಡಲ್ಲ ಬ್ರೋ.
ಓಡಿಸೋದು ಹೆಂಗ್ ಓಡಿಸ್ತಾರಲ್ಲ ಟ್ರ್ಯಾಕ್ಟರ್ಗಳು, ರಿವರ್ಸ್ ಹೆಂಗ್ ಹೊಡಿತಾರಲ್ಲ.
ಹೆಂಗ್ ಓಡಿಸ್ತಾರಪ್ಪ, ಕಾಣೋದೇ ಇಲ್ವಲ್ಲ ಬ್ರೋ ಸೈಡು, ಹೆಂಗ್ ಓಡಿಸ್ತಾರ ಅವರು? ಈ ರಾಜಸ್ಥಾನಲ್ಲಿ ಇವಾಗ ನಾವು ಹೋಗ್ತಾ ಇರೋ ರೋಡ್ ಬಂದು ಯಾವ ತರ ಐತೆ ಅಂದ್ರೆ ಸೈಕಾಗೈತೆ ಗುರು. ಒಂದು ಸ್ವಲ್ಪನೂ ಮೈನೋವೆ ಆಗ್ತಾ ಇಲ್ಲ. ಹೊಸ ರೋಡ್ ಇದು, ರೋಡ್ ಮಾಡಿ ಸುಮಾರು ಒಂದು ಆರು ತಿಂಗಳು ಆಗೈತೇನೋ ಅಷ್ಟೇ. ಒಂದು ಸ್ವಲ್ಪನೂ ಮೈನೋವಿಲ್ಲ. ಇಂಥ ರೋಡ್ ಇದ್ರೆ ಸಾವಿರ ಅಲ್ಲ ಐದು ಸಾವಿರ ಕಿಲೋಮೀಟರ್ ಬೇಕಾದ್ರೂ ಹೊಡಿಬೋದು ಮೈನೋವಿಲ್ದಂಗೆ. ಏನ್ ಬ್ರೋ ಹೆಂಗೈತೆ ರೋಡು?
ನೋಡಿ ಹಿಂಗಿದ್ರೆ ಸುಮ್ಮನೆ
ಎಷ್ಟು ಆ ಎಷ್ಟು ದೂರ ಬೇಕಾದ್ರೂ ಹೊಡಿಬೋದಲ್ಲ.
ಹೆಚ್ಚು ಕಡಿಮೆ ಎಪ್ಪತ್ತೈದು ಐವತ್ತು ಅರವತ್ತು ಕಿಲೋಮೀಟರ್ ಅಂತ ಆರಾಮಾಗಿ ಬರ್ತಿರೋ ಆರಾಮ ಸುಮ್ಮನೆ ಹೋಯ್ತಾ ಇರೋದು.
ಚಕೋಬ ಕಡೆ ಕುತ್ಕೊಂಡು ನೋಡಿ, ಕ್ಲಚ್ ಮೇಲೆ ಬ್ರೇಕ್ ಮೇಲೆ ಕಾಲೇ ಇಲ್ಲ, ಎಕ್ಸ್ಲೇಟರ್ ಮೇಲೆ ಒಂದು ಕಾಲು, ಎರಡು ಬೆಟ್ಟಾಗಿ ಸ್ಟೇರಿಂಗ್ ಹಿಡ್ಕೊಂಡು ಓಡಿಸ್ತಾ ಇದ್ದಾರೆ ನಮ್ಮ ಶರತ್ ಬ್ರೋ. ಹಂಗೈತೆ ರೋಡ್ ಓಡ್ಸಂಗೆ. ಟೈಮ್ ಬಂದು ಕರೆಕ್ಟಾಗಿ ಎಂಟೂವರೆ ಆಗ್ತಾ ಐತೆ. ಎಂಟೂವರೆಗೆ ಎಷ್ಟು ಫಾಗ್ ಐತಪ್ಪ ಈ ರೋಡಲ್ಲಿ ಅಂದ್ರೆ ನೋಡಿ ಯಾವ ರೇಂಜಿಗೆ ಫಾಗ್ ಮುಚ್ಕೊಂಡೈತೆ ಅವಾಗಲೇ. ಇನ್ನು ಬೆಳಗಿನ ಜಾವ ಯಾವ ರೇಂಜಿಗೆ ಫಾಗ್ ಆಗುತ್ತೋ ಗೊತ್ತಿಲ್ಲ. ಗಾಡಿ ಓಡಿಸ್ಬೇಕು ಇನ್ನು ಮುನ್ನೂರು ಕಿಲೋಮೀಟ್ರು. ಸದ್ಯಕ್ಕೆ ಗಾಡಿಯಲ್ಲಿ ನಿಲ್ಸಿದೀವಿ. ಇಲ್ಲಿಂದ ಒಂದು ಟೀ ಅಂಗಡಿ ಐತೆ, ಟೀ ಕುಡ್ಕೊಂಡು ಹೋಗೋಣ ಅಂತ. ಇಲ್ಲ ಟೀಗೆ ಕುಡ್ಕೊಂಡು ಬರೋಣ ಬನ್ನಿ. ಮ್ಯಾಟ್ರ್ ಏನಪ್ಪ ಅಂದರೆ ಪಾರ್ಟಿ ಬಂದು ಇವಾಗ ಫೋನ್ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಬನ್ನಿ ನಡೆಯುತ್ತೆ, ಖಾಲಿ ಆರಾಮಾಗಿ ಮಾಡ್ತೀನಿ, ನಾಳೆ ಮಧ್ಯಾಹ್ನ ಮೇಲೆ ಖಾಲಿ ಮಾಡೋದು ಅಂದರು. ನಮಗಂತೂ ತುಂಬ ಖುಷಿ ಆಗೋಯ್ತು, ಆರಾಮಾಗಿ ನೈಟೆಲ್ಲ ಹೋಗ್ಬೋದು ಅಂತ. ಯಾಕಂದರೆ ಪಂಜಾಬಲ್ಲಿ ಹರಿಯಾಣದಲ್ಲಿ ಹೆವಿ ಫಾಗ್ ಬೀಳುತ್ತೆ, ಬೆಳಗಿನ ಜಾವ ಗಾಡಿ ಓಡ್ಸೋಕ್ಕಲ್ಲ. ಹೆಚ್ಚು ಕಡಿಮೆ ಇನ್ನೂ ಇನ್ನೂರೈವತ್ತರಿಂದ ಮುನ್ನೂರು ಕಿಲೋಮೀಟ್ರ್ ಡ್ರೈವ್ ಮಾಡೋದು ಬಾಕಿ ಐತೆ. ಹಂಗಾಗಿ ಇವಾಗ ಇಲ್ಲಿಂದ ನಮ್ಮ ಡ್ಯೂಟಿ ಯಾಕಪ್ಪ ಅಂದರೆ ನೈಟ್ ಹೊತ್ತು ಈ ರೋಡಲ್ಲಿ ಸ್ವಲ್ಪ ಹೆವಿ ಟರ್ನಿಂಗ್ಗಳಿದಾವೆ. ಹಂಗಾಗಿ ಇವತ್ತು ನೈಟ್ ಡ್ಯೂಟಿ ನಂದು. ನಮ್ಮ ಶರತ್ ಬ್ರೋಗ್ ಮಧ್ಯಾಹ್ನನೇ ಗಾಡಿ ಕೊಟ್ಬಿಟ್ಟಿದ್ದು. ಹಂಗಾಗಿ ಊಟನ ಎಲ್ಲನ ಮುಂದೆ ಹೋಗ್ಬಿಟ್ಟು ಮಾಡ್ಕೊಂಡು ಹೋಗೋಣ. ಒಂದು ಹನ್ನೊಂದು ಹನ್ನೆರಡು ಗಂಟೆ ಹಂಗೆ ಮಾಡೋಣ ಅಂತ. ಊಟ ಏನು ಅರ್ಜೆಂಟ್ ಇಲ್ಲ. ಒಂದೊಂದು ಮುನ್ನೂರು ಕಿಲೋಮೀಟ್ರ್ ಇರ್ಬೇಕು ನನ್ನ ಪ್ರಕಾರ ಪೆಂಡಿಂಗು.
ಪಂಜಾಬ್ ಬಾರ್ಡ್ರಲ್ಲಿ ರೈತರು ಸ್ಟ್ರೈಕ್ ಮಾಡ್ತಿರೋದ್ರಿಂದ ರೋಡ್ ಕ್ಲೋಸ್ ಮಾಡಾಕವ್ರೆ. ಗಾಡಿಗಳೆಲ್ಲ ಬಂದು ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದಾವೆ ನೋಡಿ. ಇವಾಗ ನಾವು ವಾಪಸ್ ಹೋಗ್ಬೇಕು. ಮುಂದೆ ಎಲ್ಲೋ ಹಳ್ಳಿ ಮೇಲೆ ಒಂದು ನಾಲ್ಕು ಕಿಲೋಮೀಟ್ರು ಹೋಗುತ್ತಂತೆ ರೋಡು, ಹಂಗೆ ಹೋಗ್ಬೇಕು. ಪಂಜಾಬ್ ಹರಿಯಾಣ ರೋಡ್ ಬಾರ್ಡ್ರುಗಳು ಬಂದಾಗಿ ಸುಮಾರು ನಾಲ್ಕೈದು ತಿಂಗಳಾಯಿತು, ಇನ್ನೂ ಓಪನ್ ಆಗಿಲ್ಲ. ಅಲ್ಲೆಲ್ಲ ಬ್ಯಾರಿಗೇಡ್ಗಳು ಹಾಕಿ ಅಡ್ಡ ಹಾಕಿದ್ದಾರೆ. ನಮಗೆಲ್ಲ ಕ್ಲಿಯರ್ ಆಗಿರುತ್ತೆ ಅನ್ಕೊಂಡ್ವಿ, ಬಟ್ ಇನ್ನೂ ಆಗಿಲ್ಲ. ನಾಲ್ಕೈದು ತಿಂಗಳಿಂದ ಈ ರೋಡ್ ಬಂದು ಹಿಂಗೆ ಐತೆ. ನಾಲ್ಕೈದು ತಿಂಗಳ ಕೆಳಗೆ ನೀವು ಟಿ ವಿಗಳಲ್ಲೆಲ್ಲ ನೋಡಿರ್ಬೋದು, ಪಂಜಾಬ್ ರೈತರ ಸ್ಟ್ರೈಕು ನಡೀತಾ ಇತ್ತು. ಡೆಲ್ಲಿಗೆ ಹೋಗಿ ಬಿಡ್ತಾ ಇರಲಿಲ್ಲ ಪಂಜಾಬ್ ರೈತರನ್ನ, ಎಲ್ಲ ಹರಿಯಾಣ ಬಾರ್ಡ್ರಲ್ಲೇನೆ ಅಡ್ಡ ಹಾಕ್ಬಿಟ್ಟು ನಿಲ್ಸಿದ್ರು. ಇವಾಗ ಅದೇ ಸಮಸ್ಯೆ ನಮ್ಗೆ ಆಗ್ತಾ ಇರೋದು ಇಲ್ಲಿ. ನಾಲ್ಕೈದು ತಿಂಗಳಾದ್ರೂ ಇನ್ನೂ ರೈತರು ಮನೆಗಳಿಗೆ ಹೋಗಿಲ್ಲ. ಅವರು ಎಲ್ಲ ರೋಡಲ್ಲೇ ಟೆಂಟ್ಗಳು ಹಾಕೊಂಡು ರೋಡಲ್ಲೇ ಮಲ್ಕೊಂಡಿದ್ದಾರೆ ನಾಲ್ಕು ತಿಂಗಳಿಂದ. ಅದೇನೋ ಸ್ಟ್ರೈಕ್ ಮಾಡ್ತಾರೆ, ಸಖತ್ ದೊಡ್ಡದಂಗೆ ಮಾಡ್ತಾರೆ. ಪ್ರತಿಯೊಂದು ರೋಡಲ್ಲೂ ಬ್ಲಾಕ್ ಮಾಡಿದ್ದಾರೆ. ಅಂದ್ರೆ ನಾವು ಹರಿಯಾಣದಿಂದ ಪಂಜಾಬ್ಗೆ ಹೋಗ್ಬೇಕಂದ್ರೆ ಯಾವ ರೋಡಲ್ಲಿ ಹೋದ್ರೂ ರೋಡ್ ಬ್ಲಾಕೇ ಇರುತ್ತೆ. ಇವಾಗ ಏನು ಮಾಡಂಗಿಲ್ಲ, ಹಳ್ಳಿಗಳ ಮೇಲೆ ಸುತ್ತಾಕೊಂಡು ಸುತ್ತಾಕೊಂಡು ಹೋಗ್ಬೇಕು. ನಾನು ಇವಾಗ ನಾನು ವಾಪಸ್ ಹೋಗ್ತಾ ಇದ್ದೀನಿ. ಈ ಫೋರ್ ಲೈನಲ್ಲೇ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದೀನಿ. ಇಷ್ಟೊತ್ತಿಗೆ ಫಾಗ್ ನೋಡಿ ಯಾವ ರೇಂಜಿಗೆ ಬೀಳ್ತಾ ಐತೆ ಅಂತ. ಇನ್ನು ಹನ್ನೊಂದು ಗಂಟೆ, ಇನ್ನು ಬೆಳಗಿನ ಜಾವ ಏನಾಯ್ತೋ ಕತೆ ಗೊತ್ತಿಲ್ಲ, ನೋಡೋಣ. ಐಸಾ ಜಾತಾ ರಸ್ತಾ ಐಸಾ ರೈಟ್ ಮುಣ್ಣ ಟೇಗಡಿ ಮುಂದೆ ಹೋಗಿ ರೈಟ್ ತೊಗೊಂಡು ಹೋಗ್ಬೇಕಂತ ಅವ್ರು ಲೋಕಲ್ ಅವ್ರನ್ನ ಕೇಳಿದ್ವಿ. ಪಾಪ ಹನ್ನೊಂದು ಗಂಟೆ ಆದ್ರೆ ಅವಾಗ ತಾತ ಎದ್ದೈತೆ ನೋಡಿ. ಅಲ್ಲೊಂದು ಗಾಡಿ ಕಟ್ಟಾಗ್ತೈತಲ್ಲ, ಆ ರೋಡಲ್ಲಿ ಹೋಗ್ಬೇಕಂತೆ ನಾವು. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ. ಏನು ಮಾಡಂಗಿಲ್ಲ, ದಾರಿ ಇದ್ದಿದ್ದ ಕಡೆ ಹೋಗ್ಬೇಕು ಹುಡ್ಕೊಂಡು. ಈ ರೋಡ್ ಹೋಗುತ್ತಾ, ಯಾವುದೋ ಗಲ್ಲಿ ರೋಡ್ ಆಗೈತೆ ಇದು. ಆ್ಯಕ್ಚುಲಿ ಗಾಡಿಗಳೆಲ್ಲ ಇಲ್ಲೇ ಟರ್ನ್ ಆಗಿದ್ದಾವೆ, ನಮಗೆ ಗೊತ್ತಿಲ್ಲದೆ ನಾವು ಮುಂದೆ ಹೋಗ್ಬಿಟ್ಟಿದ್ದೀವಿ ಫುಲ್ಲು. ಹಳ್ಳಿ ಒಳಗಿಂದ ಹೋಗ್ತಾ ಇರೋದು ಇವಾಗ. ಆಪೋಸಿಟ್ ಯಾವನ ಗಾಡಿ ಬಂದರೆ ರೋಡ್ ರೋಡೇ ಬ್ಲಾಕ್ ಆಗುತ್ತೆ. ಆಗೈತೆ ಆಲ್ರೆಡಿ, ಅಲ್ಲಿ ಗಾಡಿ ಬಂದೈತೆ ನೋಡಿ. ನಮ್ಮದು ಎಲ್ಲ ಕರೆಕ್ಟಾಗಿದ್ರು ಕಳ್ಳರ ಥರ ಕಳ್ಳ ರೋಡಲ್ಲಿ ಹೋಗೋ ಪರಿಸ್ಥಿತಿ ಬಂದೈತೆ, ಏನು ಮಾಡೋಂಗಿಲ್ಲ. ರೋಡ್ ಬಂದ್ ಮಾಡಿಬಿಟ್ಟಿದ್ದಾರೆ ಮೇನ್ ರೋಡು. ಹಾಗಾಗಿ ಯಾವ್ದಾನ ಆಪೋಸಿಟ್ ಗಾಡಿ ಬಂದ್ರೂ ರಿವರ್ಸ್ ಹೊಡಿಬೇಕು ನೋಡಿ. ಎರಡು ಗಾಡಿ ಎಲ್ಲಿ ಪಾಸ್ ಆಗುತ್ತೆ ರೋಡಲ್ಲಿ, ಆಗೋದೇ ಇಲ್ಲ. ಇದು ಯಾವುದೋ ಮುಂದೆನೂ ಕಚ್ಚಾ ಮಾಲ್ ಗಾಡಿನೇ ಆಗೈತೆ, ಮೋಸ್ಟ್ಲಿ ಕಿತ್ಲೆಹಣ್ಣಿನ ಗಾಡಿ ಅನ್ಸುತ್ತದು. ಕೆಳಗೆಲ್ಲ ಹುಲ್ಲು ಹಾಕಿದಾರಲ್ಲ ಹಂಗಾಗಿ. ನೋಡಿ ಆ ಕಡೆಯಿಂದನೂ ಗಾಡಿಗಳು ಬರ್ತಾ ಇದ್ದಾವೆ, ಹಂಗಾಗಿ ಆ ಬ್ರಿಡ್ಜು ಚಿಕ್ಕದು ಪಾಸ್ ಆಗಲ್ಲ. ನಮ್ಮ ಗಾಡಿಗಳೆಲ್ಲ ಇಲ್ಲೇ ಸೈಡ್ಗೆ ಹಾಕೊಂಡಿದ್ದೀವಿ. ನೋಡೋಣ ಒಂದಾದ್ಮೇಲೆ ಒಂದು ಪಾಸ್ ಆಗ್ತಾವೋ ಯಾವ ಥರ ಆಗ್ತಾವೋ ಗೊತ್ತಿಲ್ಲ ಇನ್ನು. ಒಟ್ಟು ಪಾಸ್ ಮಾಡ್ಕೊಂಡು ಹೋಗ್ಬೇಕು ನಾವೇ, ಅಡ್ಜಸ್ಟ್ ಮಾಡ್ಕೊಂಡು ಹಿಂದೆ ಮುಂದೆ. ಅಂತೂ ಫುಲ್ ಜಾಮ್ ಮಾಡಾಕೋರು, ಐದು ನಿಮಿಷಕ್ಕೆ ಇರೋ ಬರೋ ಜಾಗ ಎಲ್ಲ ಜಾಮ್ ಮಾಡಾಕೋರೆ. ನೋಡ್ಬೇಕು ಏನಾಗುತ್ತೋ, ನಾವು ಹಿಂದೆ ಹೊಡಿಬೇಕಾಗುತ್ತೆ ರಿವರ್ಸು.
ಸಿಕ್ಸ್ ವೀಲಿಂದ ಹಿಡಿದು ಟ್ವೆಂಟಿ ಟೂ ವೀಲ್ ಗಾಡಿವರೆಗೂ ಬಂದಿದ್ದಾವೆ ರೋಡಲ್ಲಿ. ಹಾಗಾಗಿ ಇಷ್ಟೊಂದು ಜಾಮ್ ಆಗಿದ್ದು. ಇರೋ ಚಿಕ್ಕ ರೋಡು. ನನ್ನ ಗಾಡಿನ ಸದ್ಯಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದೀನಿ. ಆ ಕಡೆಯಿಂದ ಬರೋ ಗಾಡಿಗಳನ್ನೆಲ್ಲ ಫಸ್ಟು ಬಿಡೋಣ ಅಂತ. ಮತ್ತೆ ಸುಮ್ಮನೆ ನಾನೇನ ಹೋದ್ರೆ ಎಲ್ಲ ಜಾಮ್ ಆಗಿಬಿಡ್ತವೆ. ರೋಡ್ ಫುಲ್ ಕ್ಲಿಯರ್ ಆಗಲಿ, ಅಲ್ಲಿವರೆಗೂ ನಮ್ಮ ಗಾಡಿಗಳು ಎತ್ತೋದೇ ಬೇಡ. ಅದಕ್ಕೆ ಒಂದು ಐದಾರು ಗಾಡಿ ನಿಲ್ಲಿಸ್ಬಿಟ್ಟಿದ್ದೀವಿ. ಅಂಕಲ್ ಹೇಳಿದಕ್ಕೆ ನಿಲ್ಸಿರೋದು. ನಾವೇನು ಹೋಗ್ತಾ ಇದೀವೋ ಈ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿ ಲೈಟ್ ಕಾಣುತ್ತೆ ನೋಡಿ, ಗಾಡಿಗಳು ನಿಂತಿದಾವಲ್ಲ ಅಲ್ಲಿ, ಆ ರೋಡಿಗೆ ಬರ್ಬೇಕು. ಕರೆಕ್ಟ್ ಅಲ್ಲಿಗೆ ಬರ್ಬೇಕು ನಾವು. ಮತ್ತೆ ರೌಂಡ್ ಹಾಕೊಂಡು ಇಲ್ಲಿ ಮುಂದೆ ಒಂದು ಊರು ಸಿಗುತ್ತೆ, ಆ ಊರನ್ನ ರೌಂಡ್ ಹಾಕೊಂಡು ಬರ್ಬೇಕು. ಅಲ್ಲಿ ರೋಡ್ ಜಾಮ್ ಮಾಡ್ಕೊಂಡು ಹಂಗವ್ರೆ, ನೋಡೋಣ ಹೋಗಿ. ಇಲ್ಲಿಗೆ ಒನ್ ಅವರ್ ವೇಸ್ಟ್ ಆಗೋಯ್ತು ಇಲ್ಲಿ ಜಾಮ್ ಆಗಿ. ಕರೆಕ್ಟು ಒನ್ ಅವರ್ ಆಯಿತು, ಊಟ ಮಾಡಿಲ್ಲ ಗುರು. ಟೈಮ್ ನೋಡಿ ಎಷ್ಟಾಯಿತು ಅಂತ. ಹಾಂ, ಹನ್ನೊಂದು ಗಂಟೆ ಐವತ್ತೆರಡು, ಹತ್ತು ಮುಕ್ಕಾಲು. ಒಂದು ಹನ್ನೊಂದು ಗಂಟೆಗೆ ಎಲ್ಲ ಸೈಡ್ಗೆ ಹಾಕೋಣ ಅಂದರೆ ಅಷ್ಟರಲ್ಲಿ ಈ ಥರ ಆಗೋಯ್ತು. ಅಷ್ಟ್ರಲ್ಲಿ ನಮ್ಮ ಶರತ್ ಬ್ರೋನು ಹೊಟ್ಟೆ ಹಸ್ಕೊಂಡಿದ್ರೇನೋ. ಏನ್ ಬ್ರೋ, ಹೊಟ್ಟೆ ಹಸ್ದೈತಾ?
ಈ ಅಜ್ಜ ಮಾತಾಡ ಕೆಲಸ ಎದ್ದಿದ್ದಲ್ಲೋ.
ಅವ ಅಜ್ಜ ಏನು ಒಳ್ಳೆ ಡೈಲಾಗ್ ಡೈಲಾಗ್ಗಳು ಹೊಡ್ಕೊಂಡು ಕುಂತಿದ್ದ.
ಏನ್ ಹೇಳ್ತಾವ?
ಏನೋ ಮಾಡಂಗಿಲ್ಲ, ಬನ್ನಿ ಊರು ದಾಟ್ಕೊಂಡು ಫಸ್ಟ್ ಹೋಗೋಣ. ಇಲ್ಲೇ ಅನ್ಸುತ್ತೆ ಬ್ರೋ ರೈಟು, ಆ ಕಾರ್ ಬರ್ತೈತಲ್ಲ,
ಆ ರೋಡ್ ಮತ್ತೆ ಇನ್ನೊಂದು ಊರು ಬರ್ತದೆ ಬರೋದು.
ಹಾಂ, ಆ ಊರು ದಾಟ್ಕೊಂಡು ಹೋಗ್ಬೇಕು ಅನ್ಸುತ್ತ ಬ್ರೋ.
ಅವ್ರು ಇನ್ನೊಂದು ಊರು ಇದು ಊರು ಸಣ್ಣ ಆದ್ರೂ ಅಲ್ಲಿ ಜಾಮ್ ತೋರಿಸ್ತೈತೆ ಹೈವೇಲಿ.
ಏ ಅಪ್ಪ, ಹಾಂ,
ಅಲ್ಲಿಗೆ ಹೋಗ್ತೀವಿ ತಿರ್ಗಾ ನಾವು.
ತಮಿಳ್ನಾಡು ಗಾಡಿ, ಮಹಾರಾಷ್ಟ್ರ ಗಾಡಿ, ಎಮ್ ಎಚ್ ಗಾಡಿ, ಎಂ ಪಿ ಗಾಡಿ, ಎಲ್ಲ ಗಾಡಿ ನೋಡಿದ್ವಿ ರೋಡಾಗೆ. ಏನ್ ಬ್ರೋ? ಅಯ್ಯೋ ಬನ್ನಿ ಹೋಗೋಣ. ಫಸ್ಟ್ ಹೈವೇ ಹೋಗಿ ತಲುಪಿಬಿಟ್ರೆ ಟೆನ್ಷನ್ ಇರಲ್ಲ. ಆಲ್ರೆಡಿ ಹನ್ನೆರಡು ಗಂಟೆ ಆಗೋಯ್ತು ಗುರು, ನಮ್ಮ ಸಮಯ ಮುಗ್ದೋಯ್ತು. ನಲವತ್ತೆಂಟು ಅವರ್ ಆಗೋಯ್ತು. ಇನ್ನು ಇನ್ನೂರೈವತ್ತು ಕಿಲೋಮೀಟ್ರ್ ಹೋಗೋದೈತಿ. ಇಷ್ಟೇ ಬ್ರೋ, ಇಲ್ಲ ಊರೊಳಗೆ ಹೋಗಲ್ಲ ಅನ್ಸುತ್ತೆ ಬ್ರೋ, ಇದೇ ರೋಡಲ್ಲಿ ಹೋಗ್ಬೇಕು ಅನ್ಸುತ್ತೆ ಬೈಪಾಸಲ್ಲಿ. ಹೆಂಗೋಗಿ ಮತ್ತೆ ರೈಟ್ ಹೊಡಿಬೇಕು ಅನ್ಸುತ್ತೆ ಅಲ್ಲಿ. ಅಲ್ಲಿ ಗಾಡಿಗಳು ಬರ್ತಿದಾವಲ್ಲ ಅಲ್ಲಿ. ಮತ್ತೆ ಮುಂದೆ ಬಂದ್ರೆ ಮತ್ತೆ ಇಲ್ಲಿ ಕೂಡ ಫುಲ್ ಜಾಮು. ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಜಾಮ್ ಆಗೋಗೈತೆ. ಇನ್ನೊಂದು ಎರಡು ಅವರ್ ಇಲ್ಲೇ ಆಗ್ಬೋದು, ಹೇಳಕ್ಕಾಗಲ್ಲ. ಜಾಮ್ ಏನಕ್ಕೆ ಆಗೈತೆ ಅಂತ ನಮ್ಮ ಶರತ್ ಬ್ರೋ ಅವರು ಅವ್ರ ಮೊಬೈಲಲ್ಲಿ ಗೂಗಲ್ ಮ್ಯಾಪಲ್ಲಿ ಝೂಮ್ ಮಾಡಿ ತೋರಿಸ್ತಾರೆ. ಸೆಟ್ಲೈಟ್ ವ್ಯೂವಲ್ಲಿ ತೋರಿಸಿ ಬ್ರೋ, ಸೆಟ್ಲೈಟ್ ವ್ಯೂವಲ್ಲಿ ತೋರಿಸಿ ಬ್ರೋ. ಗೂಗಲ್ಗೂ ಗೊತ್ತಾಗ್ಬಿಡೈತೆ ನಮ್ಮ ರೈತರು ಗೊತ್ತಿಲ್ಲಿ. ಹತ್ರ ಹತ್ರ ತಗೊಂಬನ್ನಿ ನೋಡಿ.
ಶೆಡ್ ಹಾಕೊಂಡ್ರೆ ರೋಡಾಗೆ
ಇದೇನಾಯ್ತು, ನಡಾ ರೋಡಲ್ಲಿ ಫೋರ್ ಲೈನ್ ಹೈವೇಲಿ ಶೆಡ್ಗಳು ಹಾಕೊಂಡಿರೋದು.
ಶೆಡ್ ಹಾಕೊಂಡು
ಇದೆಲ್ಲ ಮನೆಗಳು ಕಟ್ಕೊಂಡು, ಮನೆಗಳು ಅಂದ್ರೆ ಶೆಡ್ಗಳು ಹಾಕೊಂಡು ರೈತರು ಇಲ್ಲೇ ಇದ್ದಾರೆ ಶೆಡ್ಗಳಲ್ಲಿ. ಹಂಗಾಗಿನೇ ಇಷ್ಟೆಲ್ಲ ರಂಪ ರಾಮಾಯಣ ಆಗಿರೋದು ಈ ರೋಡ್ ಕತೆ ನೋಡಿ.
ಎಲ್ಲ ಸ್ಟ್ರೈಟ್ ಮಾಡ್ದ.
ಅವೆಲ್ಲ ಶೆಡ್ಗಳೇನೆ. ಮೇನ್ ಹೈವೇ ಅದು, ಫೋರ್ ಲೈನ್ ಹೈವೇ ತುಂಬ ಶೆಡ್ಗಳು ಹಾಕೊಂಡಿರೋದು. ಫುಲ್ ಕ್ಲೋಸ್, ರೋಡೇ ಕ್ಲೋಸ್ ಮಾಡಾಕವ್ರೆ. ಪಂಜಾಬಿಂದ ರೈತರು ಡೆಲ್ಲಿಗೆ ಹೋಗ್ಬಿಟ್ಟು ಸ್ಟ್ರೈಕ್ ಮಾಡಬೇಕು. ಪಂಜಾಬಿಂದ ಡೆಲ್ಲಿಗೆ ಹೋಗ್ಬೇಕು ಅಂದರೆ ಹರಿಯಾಣ ಮುಖಾಂತರನೇ ಹೋಗ್ಬೇಕು. ಹಂಗಾಗಿ ಗೌರ್ಮೆಂಟು ಹರಿಯಾಣ ಬಾರ್ಡ್ರನ್ನೇ ಬಂದ್ ಮಾಡಿಬಿಟ್ಟಿದ್ದಾರೆ. ಗೌರ್ಮೆಂಟು ಪೊಲೀಸವ್ರನ್ನೆಲ್ಲ ಇಟ್ಟು ರೋಡ್ ಕ್ಲೋಸ್ ಮಾಡಿಸ್ಬಿಟ್ಟವ್ರೆ. ಅದಕ್ಕೆ ರೈತರು ರೈತರಿಗೆ ನಾವೇನ ಹೇಳ್ಬೇಕಾ ಗುರು, ಅವ್ರ ತಲೆನೇ ತಲೆ. ನಾವು ನೀವು ಬಿಡೋವರೆಗೂ ನಾವಿಲ್ಲೇ ರೋಡಲ್ಲೇ ಇರ್ತೀವಿ ಅಂತ ನಾಲ್ಕರಿಂದ ಐದು ತಿಂಗಳಾಯಿತು ರೋಡಲ್ಲಿ ಶೆಡ್ಗಳು ಹಾಕೊಂಡು ಹಾಲ್ಟ್ ಆಗಿರೋದು. ಇನ್ನು ಯಾವಾಗ ಬಿಡ್ತಾರೋ ಏನು ಕಥನೋ ದೇವ್ರಣಗೂ ಗೊತ್ತಿಲ್ಲ ಆ ರೋಡ್ಗಳೆಲ್ಲ.
ಇದು ಜಾಸ್ತಿ.
ಸದ್ಯಕ್ಕೆ ಈ ಥರ ಕಷ್ಟಪಟ್ಕೊಂಡು ನೋಡಿ ಎಷ್ಟೆಷ್ಟಾಗಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು ನೋಡಿ ನೀವೇ.
ನೋಡಿ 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 ನೋಡಿ, ಪಾಸ್ ಮಾಡ್ಕೊಂಡು ಕಷ್ಟ ಪಡ್ಕೊಂಡು ಹೋಗ್ಬೇಕೇನು ಮಾಡಂಗಿಲ್ಲ. ಇವಾಗ ಗೂಗಲ್ ಮ್ಯಾಪ್ ಸ್ಯಾಟಲೈಟ್ ವ್ಯೂ ಅಲ್ಲಿ ತೋರಿಸಿದ್ವಿ ಶೆಡ್ಗಳು ಹೆಂಗಿದಾವೆ ಅಂತ.
ಹ್ಞೂ
ಇಲ್ಲಿ ಡೈರೆಕ್ಟಾಗಿ ತೋರಿಸ್ತೀವಿ ಬನ್ನಿ ಶೆಡ್ಗಳು ಹೆಂಗೆ ಹಾಕಿದ್ದಾರೆ ಅಂತ. ಇದಕ್ಕೆ ಫೈನಲ್ ಆಗಿ ಹೈವೇ ಹತ್ರ ಬಂದ್ವಿ.
ಲಾಂಗ್ ರೋಡ್ ಪಟ್ ಅಂತ ಹೇಳ್ಕೊಳ್ಳಿ,
ಓ ಬ್ರೋ, ಅಲ್ಲಿ ಇದಾಗೈತೆ ನೋಡಿ. ಅಯ್ಯಯ್ಯಪ್ಪ, ನಮ್ದು ಹೆಂಗೆ ಕಟ್ಟಾಗುತ್ತೆ ಬ್ರೋ ಅಷ್ಟು ಗುಂಡೆಗೆ?
ವೀಲ್ ತಿರ್ಗಲ್ಲ, ಹಂಗೆ ಕಟ್ಟಾಯ್ತದೆ. ವೀಲೇ ಕಟ್ಟಾಗ್ಬಿಟ್ಟಿರೋದು ಬ್ರೋ ಅದು.
ಹೌದಾ?
ಫ್ರಂಟ್ ಫ್ರಂಟಲ್ಲಿ ಇದ್ರ ವೀಲ್ ನೋಡ್ರಿ, ಅದು ಗುಂಡಿ ಹೌಸಿಂಗಲ್ಲ ಬ್ರೋ, ಇನ್ನೊಂದು ಹೌಸಿಂಗ್ ಅದು.
ಹೌಸಿಂಗಾ?
ಇದು ಹೋಗ್ಬೇಡಿ ಹೋಗ್ಬೇಡಿ ರೀ, ಪಾಸ್ ಆಗ್ಬಿಡ್ಲಿ ನಾನು. ಅವೇ ನೋಡಿ ಬ್ರೋ, ಎಲ್ಲ ಒಳಗೆ ಹೋಗಿರೋದ.
ಯಾವ್ದು ಬ್ರೋ?
ಬನ್ನಿ ಹೇಳ್ತೀನಿ ತೋರಿಸ್ತೀನಿ. ಸಿಂಗಲ್ ವೀಲ್ ಇದಕ್ಕೆ
ಹ್ಞೂ ಬ್ರೋ, ಸಿಂಗಲ್ ವೀಲ್ ಅದು, ಸಿಂಗಲ್ ಕ್ರೌನು.
ಸೆಂಟ್ರ್ ಸಿಂಗಲ್
ಫುಲ್ ಕಟ್ ಮಾಡೋಣ, ಇಲ್ಲಿ ಸ್ಲಿಪ್ ಆಗ್ತೈತೆ ಬ್ರೋ.
ನೋಡಿ ಲೆಫ್ಟ್ ಬನ್ನಿ. ಇದು ಸಿಂಗಲ್ ವೀಲ್ ಅದು.
ಹ್ಞೂ, ಏನೋ ಆಗೈತೆ
ಬಂದು
ನೋಡಿ. ಈ ರೈಟಲ್ಲಿ ಏನು ಕಾಣ್ತಾ ಇತ್ತೋ ಇವೆಲ್ಲ ರೈತರು ಹಾಕೊಂಡಿರೋ ಶೆಡ್ಗಳು ನೋಡಿ. ಇವೆಲ್ಲ ರೈತರು ಹಾಕೊಂಡಿರೋ ಶೆಡ್ಗಳೇನೆ. ಎಲ್ಲಿವರೆಗೂ ಕಾಣ್ತಾವ ನಿಮ್ಗೆ ಇವೆಲ್ಲ ಅವೇನೇನೆ. ಫುಲ್ ಫುಲ್ ರೋಡ್ ರೋಡೇ ಕ್ಲೋಸ್ ಮಾಡಾಕಿರೋದು ಅವರು ನೋಡಿ. ಇವೆಲ್ಲ ಅವೇನೆ. ಕ್ಲೀನಾಗಿ ಶೆಡ್ಗಳು ಹಾಕೊಂಡು ಇದ್ರೊಳಗೇನೆ ಧರಣಿ ಮಾಡ್ತಾ ಇದ್ದಾರೆ ನಮ್ಮ ರೈತರು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಇನ್ನ ಇಲ್ಲಿವರೆಗೂ ಇದೆ ನೋಡಿ ಇವೆಲ್ಲಾನು ಶೆಡ್ಗಳೇ ನೋಡಿ. ಏ ಅಪ್ಪ ಬ್ರೋ, ಇನ್ನೂ ಎಷ್ಟಿದಾವ ಬ್ರೋ ಇವು?
ಲಾಸ್ಟ್
ಇನ್ನ ಇದಾವ ಬ್ರೋ. ಎಲ್ಲಿ
ಲಾಸ್ಟ್
ಇಲ್ಲೇ ಲಾಸ್ಟ್ ಅನ್ಸುತ್ತೆ. ಊಟ ಸಿಗಲ್ಲ ಅನ್ಕೊಂಡೆ, ಯಾಕಂದ್ರೆ ಟೈಮ್ ಆಲ್ರೆಡಿ ಹನ್ನೆರಡೂವರೆ, ಡೌಟ್ ಇತ್ತು. ಹೆಂಗೆಂಗೋ ನಮ್ಮ ಅದೃಷ್ಟ ಹೋಟ್ಲ್ ಓಪನ್ ಐತೆ. ಬನ್ನಿ, ಏನು ಸಿಗುತ್ತೋ ತಿನ್ಕೊಂಬರ್ಬೇಕು. ರೊಟ್ಟಿನೇ ಬಿಟ್ರೆ ಇನ್ನೇನು ಸಿಗಲ್ಲ. ಇಲ್ಲಂತೂ ರೈಸ್ ಅಂತೂ ಕನ್ಸಿನ ಮಾತು. ಇವತ್ತು ಬೆಳಗ್ಗೆಯಿಂದ ತಿಂದಿಲ್ಲ, ತಿನ್ನೋದು ಇಲ್ಲ ಇವತ್ತು ರೈಸ್ನ. ಏನ್ರ ತಿಂದ್ರ ರೈಸು?
ಏನು ಸಿಗ್ ರೊಟ್ಟಿ ಸಿಗಲಿ, ಬನ್ನಿ ಹೋಗೋಣ.
ನಡ್ರಿ ಹೋಗೋಣ, ಹೋಗಿ ತಿನ್ಕೊಂಡು ಬರೋಣ ಬನ್ನಿ. ಹೋಗಿಲ್ಲ ಹಿಂದೆ ಡಾಬ್ದಲ್ಲಿ ಊಟ ಮಾಡ್ಕೊಂಬಂದ್ವಿ. ಬರೀ ರೋಟಿ ರೈಸ್ ಬೇರೆ ಸಿಗಲಿಲ್ಲ, ಹಾಗಾಗಿ ಬೇಜಾರಾಗೋಯ್ತು. ಬೆಳಗ್ಗೆಯಿಂದ ಅನ್ನ ತಿಂದಿಲ್ಲ, ಬರೀ ರೋಟಿ ರೋಟಿ ರೋಟಿ. ರೋಟಿ ತಿಂದರೆ ನನಗೆ ಜೀರ್ಣ ಆಗಲ್ಲ ಬೇಗ, ಅದೊಂದು ಸಮಸ್ಯೆ ಬ್ರೋ. ನಿಮಗೆ ನಡೆಯುತ್ತಾ?
ಆಗುತ್ತೆ, ನಡೀತೆ. ಏನು ಮಾಡಿ ಸಿಗ್ದನು ಏನು ಮಾಡೋಕೆ.
ಅದು ಬೆಳಗ್ಗೆ ತಿನ್ವಲ್ಲ ಬ್ರೋ ರಾಜಸ್ಥಾನಲ್ಲಿ ಅಂಥ ರೊಟ್ಟಿ ಏನಾಗಲ್ಲ, ಹತ್ತು ಬೇಕಾದ್ರೆ ತಿನ್ಬೋದು.
ಹ್ಞೂ, ಚೆನ್ನಾಗಿತ್ತು, ಚೆನ್ನಾಗಿತ್ತು. ಇದು ಒಂಥರದ್ದು ಮಂದ.
ಇವು ತಿನ್ವಲ್ಲ, ದಪ್ಪ ಜಾಸ್ತಿ ಇರ್ತದೆ. ಈ ರಾ ಪಂಜಾಬ್ ರೊಟ್ಟಿ ತಿನ್ನೋಕ್ಕಾಗಲ್ಲ ಗುರು, ರಾಜಸ್ಥಾನ್ ರೊಟ್ಟಿ ಆರಾಮಾಗಿ ತಿನ್ಬೋದು.
ಏನು ಮಾಡೋಕ್ಕಾಗಲ್ಲ, ಸಿಗಲ್ಲ.
ಏನು ಮಾಡಂಗಿಲ್ಲ. ಬೆಳ್ಕರಿಯವರೆಗೂ ಬೆಳಗ್ಗೆ ಒಳ್ಳೆ ಏನು ಮಾಡಮ್ ಬ್ರೋ ಬೆಳಗ್ಗೆ?
ಏನಾರು ಒಂದು ಮಾಡೋಣ, ಕಾಯಿಂಟ್ ಪಾಯಿಂಟ್ ಹಾಕಿ.
ನಾಳೆಯಿಂದ ಗ್ಯಾಸ್ ಹಚ್ಚುವ ಪ್ರೋಗ್ರಾಮ್ ಇದೆ. ಒಳ್ಳೆ ಅಡುಗೆ ಮಾಡ್ಕೊಂಡು ತಿನ್ನೋದು ಬೆಳಿಗ್ಗೆ ಏನಾನ. ನಮ್ಮ ಟೇಸ್ಟ್ ಅಂದರೆ ನಮ್ಮೂರಿನ ರುಚಿ ಬರಬೇಕು ಮೇನ್ ಅದಿರೋದು. ಏನ್ರ ಬನ್ನಿ ಗಾಡಿ ಎತ್ಕೊಂಡು ಫಸ್ಟು ಇಲ್ಲಿಂದ ಹೋಗೋಣ. ಇಲ್ಲಿ ಲುಧಿಯಾನ ಒಂದು ನೂರ ಇಪ್ಪತ್ತೈತೆ, ಅತ್ಲಾಗ ಒಂದು ಅರವತ್ತು ಎಪ್ಪತ್ತೇನೋ ಜಲಂಧರು. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಯೋಣ.
ಟೈಮ್ ಬಂದು ಎರಡೂವರೆ. ಡೀಸೆಲ್ ಸ್ವಲ್ಪ ಕಮ್ಮಿ ಇತ್ತು, ಪಾಯಿಂಟ್ಗೆ ಹೋಗಲ್ಲ, ಇನ್ನು ನೂರು ಕಿಲೋಮೀಟ್ರ್ ಐತೆ. ಹಂಗಾಗಿ ಒಂದು ಮೂರು ಸಾವಿರ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ ಮೂರು ಸಾವಿರ ಡೀಸೆಲ್ ಹಾಕ್ಸಿದ್ವಿ. ಇಲ್ಲಿಂದ ಕರೆಕ್ಟಾಗಿ ಪಾಯಿಂಟ್ ಇನ್ನೊಂದು ನೂರು ನೂರರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪಾಗಿ ಹೊಡಿಯೋಣ. ಆಲ್ರೆಡಿ ಎರಡೂವರೆ, ಒಂದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ಎಂಟು ಗಂಟೆಯಿಂದ ಎರಡು ಗಂಟೆವರೆಗೆ ಗಾಡಿ ಓಡಿಸಿ ಕಾಲು ಜೋಮ್ ಹಿಡಿದ್ಬಿಟ್ಟೈತೆ. ಹಾಗಾಗಿ ನಮ್ಮ ಶರತ್ರು ಹೆಂಗಿದ್ರು ಎದ್ದಿದ್ರು, ಅವ್ರಿಗೆ ಕೊಡ್ತಾಯಿದ್ದೀನಿ. ಇನ್ನೊಂದು ನೂರು ಕಿಲೋಮೀಟ್ರ್ ಐತೆ, ಓಡಿಸ್ಕೊಡ್ತಾರೆ. ಇಲ್ಲಿಂದ ಲುಧಿಯಾನ ಎಷ್ಟೈತೆ ಬ್ರೋ? ಲುಧಿಯಾನ ಇನ್ನೊಂದು ಐವತ್ತಲ್ಲ, ಐವತ್ತು, ಹತ್ತು ಕಡೆಯಿಂದ ಅರವತ್ತು, ನೂರ ನೂರ ಹತ್ರ ನೂರಿಪ್ಪತ್ತು ಕಿಲೋಮೀಟ್ರ್ ಐತಿ ಇನ್ನು ಜಲಂಧರು. ಹೋಗೋಣ ಒಂದು ಎಷ್ಟೊತ್ತಿಗೆ ಹೋದ್ರೂ ನಾಳೆ ಸಾಯಂಕಾಲನೇ ಖಾಲಿ ಮಾಡೋದೊಂದು ಪಾರ್ಟಿ. ಮತ್ತೆ ಹತ್ತುವರೆಗೆ ಇನ್ನೊಂದ್ಸರಿ ಫೋನ್ ಮಾಡಿಬಿಟ್ಟು ಆರಾಮಾಗಿ ನಿಲ್ಸ್ಕೊಂಡೆಲ್ಲ ಮಲ್ಕೊಂಡೆ ಬನ್ನಿ, ನಾಳೆ ಸಾಯಂಕಾಲ ಮೂರು ಗಂಟೆ ಮೇಲೆ ಖಾಲಿ ಮಾಡೋದು ಅಂತ ಹೇಳಿದ್ರು. ಬಟ್ ನೈಟ್ ಆ್ಯಂಡ್ ನೈಟ್ ಹೊಡ್ಯಕ್ಕೆ ನಮಗೆ ಚೆನ್ನಾಗಿರುತ್ತೆ ಗಾಡಿ. ಡೇ ಹೊತ್ತಾದರೆ ಹೀಟ್ ಗೊತ್ತಲ್ಲ, ಬಿಸಿಲು ಹೆಂಗೈತೆ ಈ ಕಡೆ ಎಲ್ಲ. ನಿನ್ನೆ ರಾಜಸ್ಥಾನಾಗೆ ಅನ್ಭೋಗ್ಸಿದ್ರೆ ಸಾಕು. ನೈಟ್ ಆ್ಯಂಡ್ ನೈಟ್ ಪಾಯಿಂಟ್ಗೆ ಹೋಗಿ ಆಲ್ಟ್ ಆಗ್ಬಿಡೋಣ. ಬೆಳಗ್ಗೆ ಅವ್ನು ಎಷ್ಟೊತ್ತಿಗನ ಖಾಲಿ ಮಾಡ್ಕೊಳ್ಳಿ, ಪಾಯಿಂಟ್ಗೆ ಹೋಗೋದು ನಮ್ಮ ಜವಾಬ್ದಾರಿ, ಹೋಗ್ಬಿಡೋಣಂತೆ. ಹಾಗಾಗಿ ನಾನ್ ಸ್ಟಾಪೇ ಹೊಡಿತಾ ಇದ್ದೀವಿ ನೈಟ್ ಫುಲ್ಲು.